ನಮಸ್ಕಾರ, ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇಂದಿನ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಸೊಂಟ ನೋವು ಹಾಗೂ ಡಿಸ್ಕಿನ ಸಮಸ್ಯೆ ಮತ್ತು ಚಿಕಿತ್ಸೆ ಎಂಬ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಆಳ್ವಾಸ್ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಮತ್ತು ಅಡ್ವೈಸರ್, ಅದೇ ರೀತಿ ಕಂಕನಾಡಿಯ ಕೆನರಾ ಹೋಮಿಯೋ ಕ್ಲಿನಿಕ್ನ ಡಾಕ್ಟರ್ ಪ್ರವೀಣ್ ರಾಜ್ ಆಳ್ವಾ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಡಾಕ್ಟರ್.
ನಮಸ್ತೆ.
ಈಗ ಮೊದಲನೇದಾಗಿ ಈ ಸೊಂಟ ನೋವು, ಡಿಸ್ಕಿನ ಸಮಸ್ಯೆ ಅನ್ನುವಂಥದ್ದು ಎಲ್ಲ ಒಂದು ಸಾಮಾನ್ಯ ಆಗ್ಬಿಡಿ, ಎಲ್ಲ ಏಜ್ನವರಿಗೂ ಕೂಡ ಅದೊಂದು ಸಾಮಾನ್ಯ ಕಾಯಿಲೆ ಆಗಿಬಿಟ್ಟಿದೆ. ಅದೇ ರೀತಿ ಸೊಂಟ ನೋವು, ಡಿಸ್ಕಿನ ಸಮಸ್ಯೆ ಯಾಕೆ ಬರ್ತದೆ? ಇದು ಒಂದ್ ಇದೆಲ್ಲ ಒಂದೇನಾ ಅಥವಾ ಏನಾದ್ರೂ ಡಿಫ್ರೆನ್ಸ್ ಇದೆಯಾ ಅಂತ?
ನೋಡಿ, ಇದು ಎಲ್ಲ ಒಂದೇ ಅಂತಲ್ಲ, ಒಂದರ ನಂತರ ಒಂದು ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಡಿಸ್ಕಿನ ಸಮಸ್ಯೆ, ಸಯಾಟಿಕಾ ಅದು.
ಮತ್ತು ಹೌದು, ಸಯಾಟಿಕ್ ಎಲ್ಲ ಅಂದರೆ ನೋಡಿ, ಈಗ ಸೊಂಟ ನೋವು, ಸೊಂಟ ನೋವು ಅಂತ ಹೇಳುವಂಥದ್ದು ತುಂಬ ಸಾಮಾನ್ಯ.
ಹ್ಮ್ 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 ಹ್ಮ್
ಜನರು ಸಾಮಾನ್ಯವಾಗಿ ಸೊಂಟ ನೋವು, ಸೊಂಟ ಅಂತ ಹೇಳುವಂಥದ್ದು ಕೆಳಭಾಗ, ಬೆನ್ನಿನ ಕೆಳಭಾಗ ಕೇಳ್ತಾರೆ.
ಹ್ಮ್
ಬೆನ್ನು ನೋವು ಅಂತ ಹೇಳುವಾಗ ಮೇಲ್ಭಾಗ ಕೇಳ್ತಾರೆ.
ಹ್ಮ್
ಈಗ ಸೊಂಟ ನೋವು ಸಾಧಾರಣ ನಾವು ಹೇಳೋದು ಕೆಳಭಾಗದ ಬೆನ್ನಿನ ತೊಂದರೆಗೆ.
ಹ್ಮ್
ಈ ಸೊಂಟ ನೋವು ತುಂಬ ತುಂಬ ಬೇರೆ ಬೇರೆ ವಯ ವರ್ಗದಲ್ಲಿ ಬರ್ತದೆ.
ಹ್ಮ್
ಆದರೆ ಡಿಸ್ಕಿದ್ದು ಇದರಲ್ಲಿ ಎಲ್ರಿಗೂ ಎಲ್ಲ ಸೊಂಟ ನೋವಿನವರಿಗೆ ಡಿಸ್ಕಿದ್ದು ಪ್ರಾಬ್ಲಮ್ ಉಂಟು ಅಂತ ಹೇಳಿ ಅಲ್ಲ, ಅದರಲ್ಲಿ ಕೆಲವರಿಗೆ ಡಿಸ್ಕ್ ಸ್ಲಿಪ್ಪರ್ ಜಾರೋದ್ರಿಂದಾಗಿ ಸೊಂಟ ನೋವು ಬರ್ಬೋದು.
ಹ್ಮ್ ಸೊಂಟ ನೋವು ಬರ್ಬೋದು. ಹ್ಮ್
ಡಿಸ್ಕ್ ಜಾರೋದ್ರಿಂದಾಗಿ ಏನಾಗ್ತದೆ, ಅದರ ಎಡೆಯಲ್ಲಿ ಬರುವಂಥ ನರ ಉಂಟು, ಆ ಒಂದು ನರಕ್ಕೆ ಹೆಸರು ಸಯಾಟಿಕ ಅಂತೇಳಿ, ಆ ಸೊಂಟದಲ್ಲಿ ಬರುವಂಥದ್ದು.
ಹ್ಮ್ ಹ್ಮ್
ಆ ಸಯಾಟಿಕ ನರ್ವ, ಸಯಾಟಿಕ್ ನೋವಿಗೆ ಬರುವಂತಹ ಒಂದು ಪ್ರೆಷರಿಂದಾಗಿ, ಅದರ ಮೇಲೆ ಒತ್ತಡದಿಂದ ಬರುವಂಥ ನೋವಿಗೆ ಸಯಾಟಿಕ ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದು ಒಂದರ ನಂತರ ಒಂದು ಕಾಂಪ್ಲಿಕೇಶನ್ ಆಗಿ ಬರುವಂಥ, ಒಂದಕ್ಕೊಂದು ಸಂಬಂಧ ಇರುವಂಥದ್ದು ಸಮಸ್ಯೆಗಳು.
ಸಮಸ್ಯೆ. ಹ್ಮ್ ಹ್ಮ್ ಅದಕ್ಕೆ ಮೂರು ಕೂಡ ಬೇರೆ ಬೇರೆ ಇದೆ ಅಂತ ಸಮಸ್ಯೆಗಳು ಅಂತ.
ಹೌದು ಹೌದು
ಈಗ ಸೊಂಟ ನೋವು ಮತ್ತು ಡಿಸ್ಕಿನ ತೊಂದರೆ ಬರ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಎಲ್ಲ ಏಜಿನವರಿಗೂ ಕೂಡ ಈಗ ಏಜ್ ಅಂತ ಇರೋದಿಲ್ಲ, ಅಥವಾ ಎಲ್ರಿಗೂ ಹುಡುಗ ಹುಡುಗಿ ಅಥವಾ ಗಂಡು ಹೆಣ್ಣು ಆ ರೀತಿ ಇಲ್ಲದೆ ಎಲ್ರಿಗೂ ಕೂಡ ಸೊಂಟ ನೋವು, ಡಿಸ್ಕಿನ ಸಮಸ್ಯೆ ಅಂತ.
ಹೌದು. ಹ್ಞೂ ಈಗ ಹೌದು, ನಿಜವಾಗಿ ನೋಡಲಿಕ್ಕೆ ಹೋದರೆ ಗಂಡು ಹೆಣ್ಣು ಅಂತ ಇಲ್ಲದೆ ಈಗ ಎಲ್ರಿಗೂ ಸೊಂಟ ನೋವು ಇದೆ.
ಅದಕ್ಕೆ ಯಾಕೆ ಅದು?
ಆದರೆ ಸೊಂಟ ನೋವು ಒಂದು ರೀತಿಯಲ್ಲಿ ಈಗ ನೋಡುವಾಗ ನನಗೆ ಬಹಳಷ್ಟು ಸ್ಟಡಿ ಇದರ ಬಗ್ಗೆ ನಡೆದಿದೆ.
ಹ್ಮ್
ಭಾರತದಲ್ಲಿ ಸ್ವಲ್ಪ, ಆದರೆ ಹೊರದೇಶದಲ್ಲಿ ಬಹಳಷ್ಟು ಜಾಸ್ತಿ ಇದೆ.
ಹ್ಮ್ ಹ್ಮ್
ಗಂಡಸರಿಗೆ ತುಂಬ ಜಾಸ್ತಿ ಕಾಣ್ತದೆ. ಒಂದು ಒಂದು ರೀತಿಯಲ್ಲಿ ಹೇಗೆ ಒಂದು ವಿಶೇಷ, ಅದು ಗಂಡಸರಿಗೆ ಸ್ವಲ್ಪ ಜಾಸ್ತಿ ಕಾಣ್ತಾ ಇದೆ, ಒಂದು ಸ್ವಲ್ಪ ಹೌದು, ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಹಾಗೇನೆ ಕಾಣ್ತಾ ಇದೆ.
ಜಾಸ್ತಿ ಕಾಣ. ಹ್ಮ್ ಹ್ಮ್
ನಿಮ್ಮ ಈಗಿನ ಎಷ್ಟೋ ಸ್ಟಡೀಸ್ ನಡೆದಿದೆ, ಒಂದೆರಡಲ್ಲ, ಒಂದು ನಮಗೆ ಆಶ್ಚರ್ಯ ಆಗ್ಬೋದು ಕೇಳಿದರೆ, ಒಂದು ನಲ್ವತ್ತರಿಂದ ಒಂದು ಎಂಬತ್ತು ವರ್ಷ ಪ್ರಾಯದ ಒಳಗೆ ಸಾಧಾರಣ ಒಂದು ಎಂಬತ್ತು ಪರ್ಸೆಂಟ್ ಜನರಿಗೆ ನಿಮಗೆ ಅವರ ಎಕ್ಸ್ರೇ ತೆಗೆದು ನೋಡಿದರೆ ಅವರಿಗೆ ಆ್ಯಕ್ಚುಲಿ ಅಲ್ಲಿ ಈ ಗಂಟು ಸವೆತದಂತಹ ಒಂದು ಲಕ್ಷಣ ನಮ್ಮ ಬೆನ್ನೆಲುಬಿನಲ್ಲಿ ಕಾಣ್ತದೆ.
ಹ್ಮ್ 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 ಹ್ಮ್
ಅವ್ರಿಗೆ ಯಾರಿಗೂ ಸಮಸ್ಯೆ ಇರಬೇಕು ಅಂತೇನಲ್ಲ, ಬಟ್ ಇಲ್ಲ ಇಲ್ಲ ಬಟ್ ಆ ಸ ತೊಂದರೆ ಆ ರೀತಿಯ ಒಂದು ಬದಲಾವಣೆ ಇದ್ದವರೆಲ್ಲ ರೋಗಿಗಳಂತಲೂ ಅಲ್ಲ ಅಲ್ಲಲ್ಲ ಯಾರಿಗೆ ನೋವುಂಟು ಅವರೆಲ್ಲ.
ಹ್ಮ್ ಹ್ಮ್ ನೋವಿರ್ಬೇಕು ಅಂತಿಲ್ಲ. ಹ್ಮ್ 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 ಅಲ್ಲ. ಹ್ಮ್ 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 ಹ್ಮ್
ಇದಕ್ಕೆ ಕಾರಣಗಳು ತುಂಬ ತುಂಬ ಕಾರಣ ಇದೆ, ಒಂದೆರಡು ಕಾರಣ ಅಂತಲ್ಲ
ಅಂದ್ರೆ ನೀವೀಗ ಹೇಳಿದ್ರಲ್ಲಿ ಗಂಡಸರಲ್ಲಿ ಜಾಸ್ತಿ ಅಂತ.
ಕಾಣ್ತದೆ ಗಂಡಸರಲ್ಲಿ.
ಹ್ಮ್ ಹ್ಮ್
ಈಗೀಗ ಹೆಚ್ಚಾಗಿ ಬರುವವರೆಲ್ಲ ಹೆಂಗಸರು, ಇದಕ್ಕೆಲ್ಲ ಕಂಪ್ಲೇಂಟ್ ಆಗಿ ಬರುವವರು ಹೆಂಗಸರೇ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬಹಳಷ್ಟು ಕಾರಣ ಉಂಟು, ಒಂದೆರಡು ಕಾರಣ ಅಂತ ಹೇಳಿ ಅಲ್ಲ.
ಹ್ಮ್
ನೋಡಿ, ಈಗ ಮತ್ತು ಹಿಂದಿನ ನಮ್ಮ ಒಂದು ನಮ್ಮ ಜೀವನ ಒಂದು ರೀತಿಯಲ್ಲಿ ನಮ್ಮ ಜೀವನ ಶೈಲಿಯ ಒಂದು ಬಹಳ ದೊಡ್ಡ ಒಂದು ಬದಲಾವಣೆಗೆ ನಡೆದಿದೆ.
ಹ್ಮ್
ನಮ್ಮ ಯಾವ ರೀತಿಯಲ್ಲಿ ಈಗ ಬದುಕ್ತಾ ಇದ್ದೇವೆ ಅಂತ ಹೇಳುವಂಥ ಬಹಳ ದೊಡ್ಡ ಬದಲಾವಣೆ ಆಗಿದೆ.
ಹ್ಮ್ ಹ್ಮ್
ಹೀಗೆ ಇದಕ್ಕೆ ಹೇಳಲಿಕ್ಕೆ ಹೋದರೆ ಉದಾಹರಣೆಗೆ ಸೊಂಟ ನೋವು ಅಂತ ಹೇಳುವಂಥದ್ದು
ಹ್ಮ್
ಅದು ಸೊಂಟದ ಚರ್ಮದಲ್ಲಿ ನೋವು ಇರ್ಬೋದು, ಅದು ಗೊತ್ತಾಗ್ತದೆ ಎಲ್ರಿಗೆ.
ಹ್ಮ್ ಹ್ಮ್
ಆದರೆ ಅದಕ್ಕಿಂತಲೂ ಮಸಲಲ್ಲಿ ಬರೋ ನೋವು ಇರ್ಬೋದು. ಕೆಲವರಿಗೆ ಆ ಮಾಂಸಖಂಡ ನೋಡಿ, ಎರಡು ಸೊಂಟದ ಆ ಸೈಡ್ ಈ ಸೈಡಲ್ಲಿ ಒಂದು ದಪ್ಪ ಒಂದು ಮಾಂಸಖಂಡ ನೋಡಿ, ಅದು ಇದ್ದದ್ರಲ್ಲಿ ಬಲಿಷ್ಠ ಮಾಂಸಖಂಡ, ಅದರ ಅದಕ್ಕೆ ಸ್ಟ್ರೈನ್ ಆದರೆ ನೋವು ಬರ್ತದೆ.
ಹ್ಮ್ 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 ನೋವು ಬರ್ತದೆ.
ಇಲ್ಲ ಕೆಲವೊಮ್ಮೆ ಆ ಸೊಂಟದ ನಮ್ಮ ಎಲ್ ಬೆನ್ನೆಲುಬು ಬೆನ್ನೆಲುಬಿನಲ್ಲಿ ಪ್ರಾಬ್ಲಮ್ ಬಂದರೆ, ಉದಾಹರಣೆಗೆ ಬೆನ್ನೆಲುಬು ಟಿ ಬಿ, ಮೊದಲು ಟಿ ಬಿ, ಈಗ ಆ್ಯಕ್ಚುಲಿ ಈಗ ಟಿ ಬಿ ಇಲ್ಲ ಅಂತ ಲೆಕ್ಕ, ಬಟ್ ಈಗ ಟಿ ಬಿ ವಾಪಸ್ ಇದೆ.
ಹ್ಮ್ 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 ಹ್ಮ್
ಎರಡು ಸಾವಿರದ ಮೂವತ್ತಕ್ಕೆ ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಅದನ್ನು ತೆಗಿಬೇಕಂತ ಉಂಟು, ಆದರೆ ಲಕ್ಷಣ ಕಾಣ್ತಾ ಇಲ್ಲ, ಕಡಿಮೆ ಈಗ ಆಗ್ತಾ ಇಲ್ಲ, ಇನ್ನೂ ಇದೆ.
ತೆಗಿ ಹ್ಮ್ ಕಡಿಮೆ ಆಗಿತ್ತು ಅಂತ. ಇಲ್ಲ.
ಭಾರತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಲ್ಲಿಸಬೇಕಂತಿತ್ತು, ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಸೊಂಟ ಈಗ ಟಿ ಬಿ ಎಲುಬಿನ ಟಿ ಬಿ ಇನ್ಫೆಕ್ಷನ್ಸಲ್ಲಿ ಸೊಂಟ ಇದು ಎಲುಬಿದ್ದು ಬರ್ಬೋದು, ಇಲ್ಲ ಎಲುಬಿನ ಬೇರೆ ರೀತಿಯ ಇನ್ಫೆಕ್ಷನ್ಸಲ್ಲಿ ಬರ್ಬೋದು.
ಹ್ಮ್ ಹ್ಮ್
ಸೊ ಎಲುಬಿನ ತೊಂದರೆಯಿಂದ ಬರ್ಬೋದು, ಇಲ್ಲ ಎಲುಬಿನ ಸವೆತದಿಂದ ಬರ್ತದೆ.
ಹ್ಮ್
ಈ ಎಲುಬಿನ ಸವೆತ ನಾವು ಹೇಳಿ ಸ್ಪಾಂಡಿಲೋಸಿಸ್ ಅಂತ ಹೇಳೋದು, ಅದು ಅದೇ ಒಂದು ರೀತಿಯಲ್ಲಿ ಈಗ ಈ ಗಂಟು ಸವೆತ ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್
ಆ ರೀತಿ ಬಂದರೆ ಅಲ್ಲಿಂದ ಮತ್ತೆ ಅದು ಅದರ ಎಡೆಯಲ್ಲಿ ಒಂದು ಡಿಸ್ಕ್ ಅಂತ ಇದೆ.
ಹ್ಮ್ ಹ್ಮ್
ಡಿಸ್ಕ್ ಅಂತ ಹೇಳುವಂಥದ್ದು ಅದರ ಎಡೆಯಲ್ಲಿ ಬರುವಂಥ ಒಂದು ಮೃದ್ವಸ್ಥಿ, ಅದು ಒಂದು ಬೆನ್ನೆಲುಬಿನ ಇನ್ನೊಂದು ಬೆನ್ನೆಲುಬಿನ ನಡುವೆ ಒಂದು ಒತ್ತಡ ಬೀಳದ ಹಾಗಿರುವಂಥದ್ದು, ಸ್ವಲ್ಪ ಮೂಮೆಂಟಿಗೆ ಬೇಕಾ ಚಲನೆಗೆ ಬೇಕಾಗಿರುವಂಥದ್ದು, ಅದು ಈ ಮೃದ್ವಸ್ಥಿ.
ಹ್ಮ್ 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 ಹ್ಮ್
ಅದು ಸ್ವಲ್ಪ ಹೊರಗೆ ಬರಲಿ ಬಂದಾಗೆ ಆಗ್ಬೋದು, ಅದರ ನೋವು ಬರ್ಬೋದು.
ಹ್ಮ್ ಹ್ಮ್
ಇದಲ್ಲದೆ ಹೊಟ್ಟೆಯ ಒಳಗಿನ ಕೆಲವು ಸೋಂಕಿನಿಂದಾಗಲೂ ಬರ್ಬೋದು.
ಹ್ಮ್
ಯಾವುದೇ ಬೆನ್ನಿನ ತೊಂದರೆ ಇರಲಿಕ್ಕಿಲ್ಲ, ಆದರೆ ನಮಗೆ ನೋವಿರೋದು ಸೊಂಟದಲ್ಲಿ, ತೊಂದರೆ ಇರೋದು ನಮ್ಮ ಉದಾಹರಣೆಗೆ ಈಗ ಕಿಡ್ನಿದ ಇನ್ಫೆಕ್ಷನ್ ಇದ್ರೆ ಬರ್ಬೋದು, ಅಥವಾ ದೊಡ್ಡ ಕರುಳಲ್ಲಿ ಪ್ರಾಬ್ಲಮ್ ಇದ್ರೆ ಬರ್ಬೋದು, ಇದು ಇರ್ಬೋದು, ಗರ್ಭಕೋಶದ ಇನ್ಫೆಕ್ಷನ್ ಆದರೂ ಬರ್ಬೋದು, ಹೀಗೆ, ಅಥವಾ ಗರ್ಭಕೋಶ ಕೆಳಗೆ ಜಾರಿದರೆ ಬರ್ಬೋದು.
ಹ್ಮ್ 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 ಬೇರೆ ಬೇರೆ ಕಾರಣಗಳಿಂದ ಬರ್ಬೋದು. ಹ್ಮ್ ಹ್ಮ್
ಇಂಥದ್ದು ಹಲವು ಕಾರಣದಿಂದ ಸೊಂಟ ನೋವು ಬರ್ಬೋದು, ಕಾರಣ ಉಂಟು.
ಹ್ಮ್ ಹ್ಮ್ ಕಾರಣಗಳು ಇದಕ್ಕೆ.
ಹೌದು ಹೌದು.
ಸರ್, ಈಗ ಹೆಚ್ಚಾಗಿ ನಾವು ಅದನ್ನ ನೆಗ್ಲೆಕ್ಟ್ ಮಾಡಿ ಅದನ್ನ ಜಾಸ್ತಿ ಮಾಡ್ಕೊಳ್ತಿದ್ದೇವಾ ಅಂತ.
ಹ್ಞೂ ಅಂದರೆ ಈಗ ಏನಾಗಿದೆ, ನಮ್ಮದು ನಮ್ಮ ಜೀವನವೇ ಬದಲಾಗಿ ಹೋಗಿದೆ.
ಹ್ಮ್
ಮೊದಲು ಮತ್ತು ಒಂದು ರೀತಿಯಲ್ಲಿ ನಮಗೆ ಕೆಲಸ ಕಮ್ಮಿ.
ಹ್ಮ್
ಈಗ ನಾವು ನಮ್ಮ ದೈಹಿಕವಾಗಿ ಮಾಡಿಕೊಳ್ಳುವಂಥ ಕೆಲಸಗಳು ತುಂಬ ತುಂಬ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಮೊದಲು ಅದು ತುಂಬ ಒಂದು ರೀತಿಯಲ್ಲಿ ನೋಡಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊದಲು ಇದು ಕೃಷಿ ಪ್ರಧಾನ ಜಾಗ ಆದ ಕಾರಣ ಇಲ್ಲಿ ಭತ್ತ ಬೆಳೀತಾ ಇದ್ರಲ್ಲ.
ಹ್ಮ್ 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 ಹ್ಮ್
ಸೊ ಭತ್ತ ಅಂತ ಹೇಳಿದರೆ ಮುನ್ನೂರ ಅರವತ್ತೈದು ದಿವಸ ಕೂಡ ಅಲ್ಲಿ ಕೆಲಸ ಕೆಲಸ ಚಿಕ್ಕ ಕೆಲಸ ಅಲ್ಲ.
ಹ್ಮ್ ಹ್ಮ್
ನೀವು ಬೆಳಿಗ್ಗೆಯಿಂದ ರಾತ್ರಿವರೆಗೆ ಸಂಜೆವರೆಗೆ ಬಗ್ಗಿ ಬಗ್ಗಿಯೇ ನೇಜಿ ನಡಬೇಕು, ಇದು ಬೇರೆ ಬೇರೆ ಕೆಲಸ ಉಂಟು.
ಅದಕ್ಕೆ ಹ್ಮ್ ಹ್ಮ್
ಸೊ ಆದರೂ ಅವ್ರಿಗೆ ಯಾರಿಗೂ ಸೊಂಟ ನೋವು ಬರಲಿಲ್ಲ.
ಬರ್ಲಿಲ್ಲ.
ಸೊ ಬಂದದ್ದು ತುಂಬ ಕಮ್ಮಿ, ಬರಲಿಲ್ಲ ಅಂತೇಳಿ ಬಂದದ್ದು ಕಮ್ಮಿ.
ಹ್ಮ್ ಹ್ಮ್
ನಾವು ನೋಡಿ ಇದು ಮೂವತ್ತು ನಲವತ್ತು ವರ್ಷ ಹಿಂದಿನ ಕೆಲಸ.
ಹ್ಮ್ ಹ್ಮ್ ಹ್ಮ್
ಈಗ ಈಗ ನಾವು ಒಂದು ರೀತಿ ನಾವೊಂದು ಬೇರೆ ರೀತಿಯಲ್ಲಿ, ಅಂದರೆ ನಮಗೆ ಈಗ ಬದುಕುವ ರೀತಿ ಬದಲಾಗಿ ಹೋಗಿದೆ.
ಹ್ಮ್ ಹ್ಮ್
ಹಳ್ಳಿಗಳು ಕೂಡ ಈಗ ಪೇಟೆಗಳಾಗಿ ಆಗಿ ಹೋಗಿವೆ.
ಹ್ಮ್
ಈ ರೀತಿಯ ಭತ್ತದ ಗದ್ದೆಗಳೆಲ್ಲ ಈಗ ಕಾಣ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಕಾಣ್ತಾ ಇರೋದು ಹೆಚ್ಚಾಗಿ ನಮ್ಮ ಅಡಿಕೆ ಈ ಟೈಪ್, ಅದರಲ್ಲಿ ಕೂಡ ನಿಮಗೆ ಜಾಸ್ತಿ ಆ ಟೈಪ್ ಕೆಲಸ ಇಲ್ಲ.
ಹ್ಮ್ ಹ್ಮ್
ಮನೆಯಲ್ಲಿ ಕೂಡ ಹಾಗೆ, ಮೊದಲು ದನ ಇದ್ದರೆ ಈಗ ಅದೇನಿಲ್ಲ. ಈಗ ನಂದಿನಿ ಹಾಲೇ ಮನೆ ಮನೆಗೆ ಹಳ್ಳಿಯಲ್ಲಿ ಕೂಡ ಅದೇ ಬರೋದು.
ಹ್ಮ್ ಹ್ಮ್ ಹ್ಮ್
ಹಾಗೆ ನಿಮಗೆ ಕೆಲಸ ಅಂತ ಹೇಳೋದು ಆ ಟೈಪ್ ಇಲ್ಲ. ಈಗ ನಾವು ಸ್ವಿಚ್ ಒತ್ತಿದ್ರೆ ಎಲ್ಲ ನಡೀತದೆ, ಯಾವುದು ಬೇಕಿದ್ದರೂ ಸ್ವಿಚ್ನಲ್ಲಿ ನಡೀತದೆ.
ಹ್ಮ್ ಹ್ಮ್ ಕೂತಲ್ಲೇ ಕೆಲಸಗಳ.
ಹಾಗೆ ಕೂತಲ್ಲೇ ಕೆಲಸ. ಹಾಗೆ ನಮಗೆ ಯಾವುದೋ ಒಂದು ರೀತಿಯಲ್ಲಿ ನಾವು ಒಂದು ಉತ್ತಮ ಜೀವನ ಅಂತ ಹೇಳಿದರೆ ಯಾವುದೇ ಕೆಲಸ ಇಲ್ಲದೆ ಆರಾಮವಾಗಿ ಬದುಕುವುದೇ ಉತ್ತಮ ಜೀವನ ಅಂತ ಹೇಳೋದು ಯಾವುದೋ ಒಂದು ನಮ್ಮ ತಲೆಗೆ ಹೊಕ್ಕ ಕಾರಣ ನಾವು ಆದಷ್ಟು ಆ ಸೌಲಭ್ಯಗಳನ್ನು ಜಾಸ್ತಿ ಮಾಡಲಿಕ್ಕೆ ನೋಡ್ತೇವೆ.
ಹ್ಮ್ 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 ಹ್ಮ್
ಅಂದರೆ ನಮಗೆ ಒಂದು ರಾಜನಾಗಿ ಬದುಕು, ಕಿಂಗ್ ಸೈಜ್ ಬದುಕುವುದು ಅಂತೇಳಿ. ನಿಜವಾಗೂ ಮೊದಲನ ರಾಜ ನೋಡ್ತಿದ್ರೆ ಅವರಷ್ಟು ಬಲಿಷ್ಠರು ಯಾರು ಇರಲಿಲ್ಲ.
ನೀವು ಯಾವುದೇ ರಾಜ ತಗೊಳ್ಳಿ, ಅಶೋಕ ಇರಲಿ, ಚಂದ್ರಗುಪ್ತ ಇರಲಿ, ಯಾರೇ ಇರಲಿ, ಅವ್ರು ಯಾರು ಅವರೆಲ್ಲ ಅವರೇ ಫ್ರಂಟ್ ಎದುರಲ್ಲಿ ನಿಂತು ಇದು ಮಾಡಿದವರು, ಸ್ಟ್ರಾಂಗ್ ಇದ್ದವರು.
ಹ್ಮ್ ಹ್ಮ್ ನಿಂತು ಕೆಲಸ. ಹ್ಮ್ ಫಿಸಿಕಲಿ ಸ್ಟ್ರಾಂಗ್ ಆಗಿದ್ರು. ಹ್ಮ್
ನಮ್ಮ ತಲೆಯಲ್ಲಿ ಏನಂತ ಹೇಳಿದ್ರೆ ನಾವು ಆರಾಮವಾಗಿ ಇರುವುದೇ ದೊಡ್ಡ ಒಂದು ಜೀವನ, ಅದೇ ಯಶಸ್ಸು.
ಹ್ಮ್ ಹ್ಮ್
ಆ್ಯಕ್ಚುಲಿ ನಾವೀಗ ಏನಾಗ್ತಿದ್ದೇವೆ ಅಂತ ಹೇಳಿ ನಲ್ವತ್ತೈವತ್ತಾಗುವಾಗ ನಾವು ಆರಾಮಾಗಿ ಕೂತ್ಕೊಳ್ಳೋ ಬದಲು ನಾವು ವೈದ್ಯರ ಹತ್ರ ಓಡಿ ಹೋಗಬೇಕಾಗ್ತದೆ.
ಹ್ಮ್ ಹೋಗ್ ಹ್ಮ್
ಸೊ ನ ದೊಡ್ಡದಾಗಿ ನೋಡಿ, ಮಹಿಳೆಯರಲ್ಲಿ ಅದು ಕೂಡ ನಾವು ನೋಡ್ತಿದ್ದೇವೆ, ಮೊದಲಿನ ಅಡಿಗೆಗೂ ಈಗಿನ ಅಡಿಗೆ ವ್ಯತ್ಯಾಸ ಇದೆ.
ಹ್ಮ್
ಮೊದಲು ನಮ್ಮ ನಮ್ಮ ತಾಯಂದಿರು ಅದರ ಹಿಂದೆಯೋ ಕೂತು ಅಡಿಗೆ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅಲ್ಲಿ ಯಾವ ನಮ್ಮ ಅಡಿಗೆ ಮನೆ ಅಂತ ಹೇಳಿದ್ರೆ ಅಲ್ಲಿ ಬಚ್ಚಲೆಲ್ಲ ಅಲ್ಲಿ ಒಲೆ ಕೆಳಗಿದ್ದದ್ದು.
ಹ್ಮ್ ಹ್ಮ್
ಈಗಿನ ಎಲ್ಲ ಒಲೆ ನಾವು ನಿಂತು ಮಾಡಿ, ಅಂದರೆ ನಮಗೆ ಒಂದು ಸ್ಟೈಲ್ ಅಂತ ಹೇಳುವಂಥ ಒಂದು ವಿಷಯದಲ್ಲಿ ನಾವು ಮಾಡಿದೆವು.
ನಿಂತು ಮಾಡು. ಹ್ಮ್
ಊಟ ತಿಂಡಿ ಎಲ್ಲ ಮೊದಲು ನೆಲದಲ್ಲಿ ಕೂತೇ ಮಾಡಬೇಕು ಅಂತ ಇತ್ತು.
ಹ್ಮ್ ಹ್ಮ್
ಈಗ ಎಲ್ಲ ಟೇಬಲ್ ಎಲ್ಲ ಮಾಡೋದಿಲ್ಲ, ಇಲ್ಲದಿದ್ದರೆ ಬುಫೆ ಸಿಸ್ಟಮ್ ಹೀಗೇನಾದರೂ ಬಂತು.
ಹ್ಮ್ ಹ್ಮ್
ಅಂದು ನಮ್ಮ ಪ್ರತಿಯೊಂದು ಕೆಲಸ ಕೂಡ ಈಗ ನಿಂತು. ನಾವು ಯಾವಾಗ ಮನುಷ್ಯರು, ಇದು ಎಲ್ಲೋ ಒಂದು ಕಡೆ ಓದಿದ್ದು, ಯಾವಾಗ ಮನುಷ್ಯ ಎರಡು ಕಾಲಲ್ಲಿ ನಿಲ್ಲಲಿಕ್ಕೆ ಒಂದು ನಿರ್ಧಾರ ಮಾಡಿದ್ನು ಆ ದಿವಸ ಅವನಿಗೆ ಗಂಟು ಸವೆತ ಸ್ಟಾರ್ಟ್ ಆಯಿತು.
ಸುಲಭ ಆಗ್ಬೇಕು. ಹ್ಮ್ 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 ಇರ್ಲಿಲ್ಲ.
ಅಲ್ಲಿವರೆಗೆ ಅದು ಇರಲಿಲ್ಲ. ಸೊಂಟ ನೋವು ಬರಲಿಕ್ಕೆ ಕಾರಣ, ಯಾಕಂದರೆ ನಾನು ನಮ್ಮ ವೈದ್ಯ ಕೆಲವು ವೈದ್ಯ ಮಿತ್ರರು, ನಮ್ಮ ಪ್ರಾಣಿಗಳು ನೋಡುವವರು ಹೇಳ್ತಾ ಇರುವ ಹಾಗೆ ಪ್ರಾಣಿಗಳಲ್ಲಿ ಬೆನ್ನು ನೋವು ಬರೋದಿಲ್ಲ, ಅವರು ನಾಲ್ಕು ಕಾಲಲ್ಲಿ ಹೋಗ್ತವೆ.
ಹ್ಮ್ ಹ್ಮ್
ಯಾರು ನೀವು ಎರಡು ಕಾಲ ನಿಲ್ಲಲಿಕ್ಕೆ ಯಾವಾಗ ನಿಮ್ಮ ನಿರ್ಧಾರ ಮಾಡಿದ್ರಿ ಆಗ ನಮಗೆ ಬಂತು.
ನಿಲ್ ಹ್ಮ್
ಅದೇ ಎರಡು ಕಾಲು ನಿಂತವರು ಯಾವಾಗ ಕೆಲಸವನ್ನೆಲ್ಲ ದೈಹಿಕ ಕೆಲಸವನ್ನು ಬಿಡಲಿಕ್ಕೆ ಶುರು ಮಾಡಿದ್ರಿ ಆಗ ಅದು ಡಿಸ್ಕ್ ಪ್ರೊಲ್ಯಾಪ್ಸೋ ಸಯಾಟಿಕೋ ಇಂಥದ್ದೆಲ್ಲ ಆಗಿ ಜಾಸ್ತಿ ಆಗಲಿಕ್ಕೆ ಶುರುವಾಯಿತು.
ಹ್ಮ್ ಹ್ಮ್ ಜಾಸ್ತಿ. ಹ್ಮ್
ಇದು ನಾವಾಗಿಯೇ ಮಾಡಿಕೊಂಡದ್ದು.
ನೋಡಿಕೊಂಡದ್ದು.
ಇದನ್ನು ನಿಜವಾಗ್ಲೂ ನಾವು ಇರಬೇಕು.
ಅಂದ್ರೆ ಇದಕ್ಕೆ ಮುಖ್ಯ ಕಾರಣ ಏನಿರ್ಬೋದು ಸರ್? ಈಗ ಹಿಂದಿನ ಕಾಲದಲ್ಲಿ ಕೂತು ನಿಂತು ಬಗ್ಗೆ ಕೆಲಸ ಮಾಡಿದಾಗ ಇಲ್ಲದಂತ ನೋವುಗಳು ಈಗ ಕ ಯಾವುದೇ ಕೆಲಸಗಳನ್ನ ಮಾಡದೆ ಸುಮ್ಮನೆ ಕೂತ್ಕೊಂಡಾಗ ನಿಂತ್ಕೊಂಡಾಗ ಯಾಕೆ ಬರ್ತಾ ಇದೆ?
ಹೌದು. ಹ್ಞೂ
ಸವೆತಗಳಿರ್ಬೋದು, ಡಿಸ್ಕ್ ಸಮಸ್ಯೆ.
ನೋಡಿ, ನಮ್ಮ ನಮ್ಮ ಮನುಷ್ಯ ಅಂತ ಹೇಳುವಂಥ ಈ ಒಂದು ದೈಹಿಕವಾದಂಥ ಒಂದು ಈ ಒಂದು ಸ್ಟ್ರಕ್ಚರ್ ಉಂಟಲ್ಲ ಏನಿದೆ, ಇದು ಸುಮ್ಮನೆ ಕೂತ್ಕೊಳ್ಳಿಕ್ಕಿರುವಂಥ ಸ್ಟ್ರಕ್ಚರ್ ಅಲ್ಲ.
ಹ್ಮ್ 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 ಹ್ಮ್
ಇದರ ಇದರ ಡಿಸೈನ್ ಮಾಡಿದ್ದು ನೋಡಿ, ನಾವು ಯಾವುದರದ್ದು ಕೂಡ ಅದು ಯಾಕೆ ಮಾಡಿದರು, ಅದರಕ್ಕೆ ಅದರ ಅದರ ಪರ್ಪಸ್ ಏನು ನಾನು ನೋಡೋದಿಲ್ಲ.
ಹ್ಮ್ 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 ಹ್ಮ್
ಸೊ ಇದನ್ನು ಮಾಡಿದ್ದು ಯಾಕೆ ಅಂತ ಹೇಳಿದರೆ ನೀವು ಕೆಲಸ ಮಾಡಿ ಅಂತ ಹೇಳೋದಕ್ಕೆ ಮಾಡಿದ್ದು, ಕೂತ್ಕೊಳ್ಳಿಕ್ಕೆ ಮಾಡಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಎಷ್ಟು ಕೂತ್ಕೊಳ್ತೀರಿ ಅದನ್ನು ಈಗ ನೋಡಿ, ಲಾಂಗ್ ಡ್ರೈವ್, ತುಂಬ ಲಾಂಗ್ ಡ್ರೈವ್ ಮಾಡುವವರಿಗೆ ಸೊಂಟ ನೋವು ಜಾಸ್ತಿ, ಕುತ್ತಿಗೆ ನೋವು ಜಾಸ್ತಿ, ಸೊಂಟ ನೋವು ಜಾಸ್ತಿ.
ಹ್ಮ್ ಜಾಸ್ತಿ.
ಆದರೆ ನೀವು ಆ್ಯಕ್ಚುಲಿ ಕೂತ್ಕೊಳ್ಳಿಕ್ಕೆ ನಿಮ್ಮನ್ನು ಮಾಡಿದ್ದಲ್ಲ, ತಯಾರು ಮಾಡಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ದೇವರು ಮಾಡಿದ ಉದ್ದೇಶವೇ ಬೇರೆ ಇತ್ತು. ನಾವದನ್ನು ಆ್ಯಕ್ಚುಲಿ ಬದಲಾವಣೆ ಮಾಡಿಕೊಂಡದ್ದು, ಸುಲಭ ಮಾಡಿಕೊಂಡದ್ದು.
ಸುಲಭ ಮಾಡ್ಕೊಂಡು.
ಬಟ್ ಅದರಿಂದಾಗಿ ನಾವೀಗ ಆ ಒಂದು ತೊಂದರೆಗೆ ಸಿಕ್ಕಿ ಬೀಳ್ತಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಸೊ ನಮಗೆ ನಾವು ಎಷ್ಟು ಜಾಸ್ತಿ ಕೆಲಸ ಮಾಡ್ತೇವೆ ಅಷ್ಟು ನಮ್ಮ ಮಸಲ್ಸ್ ಸ್ಟ್ರಾಂಗ್ ಆಗ್ತದೆ.
ಹ್ಮ್ ಹ್ಮ್
ನಮ್ಮ ಸಮ್ ನಮ್ಮ ಮಾಂಸಪೇಶಿಗಳು ಸ್ಟ್ರಾಂಗ್ ಆದರೆ ಮಾತ್ರ ನಮ್ಮಲ್ಲಿ ಎಲುಬು ಕೂಡ ಸ್ಟ್ರಾಂಗ್ ಆಗ್ತದೆ.
ಹ್ಮ್ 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 ಹ್ಮ್
ಇದು ದೈಹಿಕವಾಗಿ. ಇನ್ನೊಂದು ಯಾರಿಗೂ ಯಾರು ಹೇಳದ ಅಥವಾ ನಾವು ಸಾಧಾರಣವಾಗಿ ನಾವು ಗಮನ ಕೊಡದಂಥ ಇನ್ನೊಂದು ವಿಷಯ ಅಂತ ಹೇಳಿದರೆ, ನಮ್ಮ ಮಾನಸಿಕ ಎಷ್ಟರ ಮಟ್ಟಿಗೆ ದೈಹಿಕ ಒತ್ತಡ ನಮಗೆ ಪ್ರಾಬ್ಲಮ್ ಕೊಡ್ತದ, ಸಮಸ್ಯೆ ಕೊಡ್ತದ, ಎಷ್ಟರ ಮಟ್ಟಿಗೆ ದೈಹಿಕವಾದಂಥ ಬೇರೆ ಬೇರೆ ಕಾರಣಗಳು ಸೊಂಟ ನೋವಿಗೆ ಕಾರಣ ಆಗ್ತದ, ಅದೇ ರೀತಿಯಲ್ಲಿ ಮಾನಸಿಕ ಒತ್ತಡಗಳು ಕೂಡ ಈ ಈ ಸೊಂಟ ನೋವಿಗೆ, ಡಿಸ್ಕ್ ಪ್ರೊಲ್ಯಾಪ್ಸಿಗೆ ಕೂಡ ಕಾರಣ ಆಗ್ತದೆ.
ಹ್ಮ್ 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 ಹ್ಮ್
ಕೆಲವೊಮ್ಮೆ ನಿಮಗೆ ಅದು ಆಶ್ಚರ್ಯ ಆಗ್ಬೋದು, ಮಾನಸಿಕ ಒತ್ತಡದಿಂದ ಸೊಂಟ ನೋವು ಅದಕ್ಕೆ ಅದಕ್ಕೆ ಯಾವ ರೀತಿಯ ಸಂಬಂಧ?
ಸೊಂಟ ನೋವು ಹೇಗೆ ಬರ್ ಸಂಬಂಧ?
ಆ, ನೋಡಿ, ನೀವೇ ಕ- ಆ, ಒಂದು ಪಿಕ್ಕಲ್ನ ಬಗ್ಗೆ ಆಲೋಚನೆ ಮಾಡಿ. ಉಪ್ಪಿನಕಾಯಿ ಬಾಯಲ್ಲಿ ನೀರು ಬರ್ತದಲ್ವಾ? ಹೇಗೆ ಬಂತು? ನಿಮ್ಮ ಖಾಲಿ ಒಂದು ಆ ಒಂದು ಯೋಚನೆ ಸಾಕಾಯ್ತು, ಹೌದಾ? ಅಂದ್ರೆ ನಮ್ಮ ಮನಸ್ಸಿಗೂ ನಮ್ಮ ದೇಹಕ್ಕೂ ಅದು ಅವಿನಾಭಾವ ಸಂಬಂಧ. ದೇಹ ಮತ್ತು ಮನಸ್ಸು ಒಂದಕ್ಕೊಂದು ಪೂರಕ. ಮನಸ್ಸಿಲ್ಲದೆ ದೇಹ ಇಲ್ಲ. ಹೆಚ್ಚಿನ ರೋಗಗಳು ಶುರುವಾಗುವುದೇ, ಪ್ರಾರಂಭ ಆಗುವುದೇ ಮನಸ್ಸಿನಲ್ಲಿ. ಹೆಚ್ಚಿನ ರೋಗಗಳು. ಈಗ ಸೊಂಟ ನೋವು ಹೇಗೆ ಶುರುವಾಯಿತು ಅಂತ ಕೇಳಿದರೆ, ಆ, ನಾವೇ ಕೆಲವೊಮ್ಮೆ ನೋಡ್ತೇವೆ, ನಮ್ಮ ಅತ್ಯಂತ ಒತ್ತಡದ ಸಿ- ಒಂದು ಸ- ಸಂದರ್ಭದಲ್ಲಿ ಕೆಲವೊಮ್ಮೆ ತಲೆನೋವು ಬರ್ತದೆ. ಯಾಕೆ ತಲೆನೋವು ಬಂತು? ಅದನ್ನು ನಾವು ಟೆನ್ಷನ್ ಹೆಡ್ಏಕ್ ಅಂತ ಕರಿತೇವೆ. ಹಾಗಿದ್ರೆ ಈ ಟೆನ್ಷನ್ ಹೆಡ್ಏಕ್ ಎಲ್ಲಿಂದ ಬಂತು? ಅದು ತಲೆಯ ಒಳಗಿಂದ ಬರುವುದಲ್ಲ, ತಲೆಯ ಹೊರಗೆ ಒಂದು ಚಿಕ್ಕ ತುಂಬ ತೆಳು ಮಾಂಸಪೇಶಿ ಇದೆ.
ನಮ್ಮ
ಈ ಮಾಂಸಪೇಶಿ ಟೈಟ್ ಆಗ್ತದೆ. ಆ ತಲೆನೋವು ಅದು ನಿಮಗೆ ಹೀಗೆ ಮುಟ್ಟುವಾಗ ನಿಮಗೆ ಕೆಲವೊಮ್ಮೆ ನೋವಿರ್ತದೆ. ಅಂದರೆ ಇದೆಲ್ಲ ಮಾಂಸಪೇಶಿ, ಅದಕ್ಕೆ ಇದೆಲ್ಲ ಟೆಂಪರಾಲಿಸ್ ಅಂತ ಹೇಳ್ತೇವೆ, ಆಕ್ಸಿಪಿಟಾಲಿಸ್ ಅಂತ ಹೇಳ್ತೇವೆ, ಒಂದೊಂದು ಹೆಸರಿದೆ. ಬಟ್ ಈ ಮಾಂಸಪೇಶಿಗಳು ಟೈಟ್ ಆಗ್ತದೆ. ಅಂದರೆ ನಿಮಗೆ ಸ್ಟ್ರೆಸ್ ಆದ ಕೂಡಲೇ ತಲೆಯೊಳಗ ಮೆದುಳಿಗೆ ಏನಾಗಿಲ್ಲ, ಆ ಮಸಲ್ಸ್ ಟೈಟ್ ಆಯಿತು, ಸೊ ತಲೆನೋವು ಬಂತು.
ಬಂತು ಹ್ಮ್.
ಅದಕ್ಕೆ ಹೇಳ್ತಾರೆ ನೀವು ರಿಲ್ಯಾಕ್ಸ್ ಆಗಿ ಮ್ಯೂಸಿಕ್ ಕೇಳಿ, ಅದು ಮಾಡಿ ಇದು ಮಾಡಿ ಹೋಗ್ತದೆ ಅಂತೇಳಿ. ಅದೇ ರೀತಿಯಲ್ಲಿ ನಮಗೆ ಟೆನ್ಷನ್ ಆಗುವಾಗ ನಮ್ಮ ಬೆನ್ನಿನ ಮಸಲ್, ಬೆನ್ನಿನಲ್ಲಿರುವಂಥ ಈ ಮಾಂಸಪೇಶಿ ಎರಡು, ಅದು ಭಾರಿ ಸ್ಟ್ರಾಂಗ್. ಯಾಕಂದರೆ ನಮ್ಮ ಈ ಒಂದು ಆ, ಸ್ಟ್- ಈ ಪೋಸ್ಚರನ್ನು ನಾವು ಹೀಗೆ ಕೂತ್ಕೊಂಡಿರ್ಬೇಕು, ಹೀಗೆ ನಿಲ್ಲಕ್ಕೆ ಸಹಾಯ ಮಾಡುವಂಥದ್ದು ಈ ಮಸಲ್ಸ್. ಅದು ಹಾಗೆ ನಿಲ್ಬೇಕಿದ್ರೆ ಅದು ಅದರ ಅದು ಟೈಟ್ ಆಗ್ತದೆ. ಅದು ಟೈಟ್ ಆದ ಕೂಡಲೇ ನಿಮಗೆ ನೋವು ಬರ್ತದೆ. ಅದು ಎಲ್ಲಿ ಟೈಟ್ ಆಯಿತು ಅಲ್ಲಿ ನೋವು ಬಂತು. ಎಲ್ರಿಗೂ ಒಂದೇ ಕಡೆ ಆಗಬೇಕಂತಿಲ್ಲ, ಕೆಲವರಿಗೆ ಯಾವಾಗಲೂ ಕುತ್ತಿಗೆ ನೋವು. ನೀವು ಅವ್ರ ಹತ್ರ ಸ್ವಲ್ಪ ಮಾತಾಡಿ ನೋಡಿ, ಅವ್ರು ಯಾವುದೋ ಒಂದು ಒತ್ತಡದಲ್ಲಿರ್ತಾರೆ. ಚಿಕ್ಕ ಒತ್ತಡಕ್ಕೆ ಬರಬೇಕಂತ ಹೇಳುದಿಲ್ಲ, ಯಾವುದೋ ಒಂದು ದೊಡ್ಡ ಒತ್ತಡ ಅವರಿಗೆ, ಕೆಲವು ಸಮಸ್ಯೆಗಳನ್ನು, ಪರಿಹಾರ ಇಲ್ಲದ ಸಮಸ್ಯೆಗಳು ನಮಗೆ ಇಂಥ ತೊಂದರೆಗಳನ್ನು ಕೊಡ್ತವೆ. ಅದೇ ಕೆಲವರಿಗೆ ಸೊಂಟಕ್ಕೆ ಬರ್ತದೆ, ಅದು ತುಂಬ ಸೊಂಟ ನೋವು. ತೊಂ- ಸೊಂಟ ನೋವು ನಿಲ್ಲೋ ಕಾರಣವೇ ಮನಸ್ಸಿನ ಈ ಒಂದು ರೀತಿಯ ಒತ್ತಡ. ಹಾಗೇನಾಯಿತು, ಈ ಮಸಲ್ ತುಂಬ ಟೈಟ್ ಆದ ಕೂಡಲೇ ನೋಡಿ, ಈ ಮಸಲಿದ ಇನ್ನೊಂದು ಇದು ಅಂತ ಹೇಳಿದರೆ ನಿಮ್ಮ ಆ, ಬೆನ್ನಿನ ಎಲುಬಿನ ಮೂವ್ಮೆಂಟ್ಗೆ, ಚಲನೆಗೆ ಕೂಡ ಇದು ತುಂಬ ಹೆಲ್ಪ್ ಮಾಡುವಂಥದ್ದು. ಇದು ಟೈಟ್ ಆದ ಕೂಡಲೇ ಬೆನ್ನಿನ ಎಲುಬುಗಳು ಟೈಟ್ ಆಗ್ತವೆ.
ಹ್ಮ್.
ಸೊ ಅದು ಮೂವ್ಮೆಂಟ್ ಕಡಿಮೆ ಆಗ್ತದೆ, ನಿಧಾನಕ್ಕೆ ಅಲ್ಲಿ ಡಿಸ್ಕಿನ ಮೇಲೆ ಒತ್ತಡ ಬೀಳ್ತದೆ. ಇದು ಮಾತ್ರ ಅಲ್ಲ, ಒತ್ತಡ ಬಂದ ಕೂಡಲೇ ಅದರ ಎಡೆಯಲ್ಲಿರೋ ಈ ಮೃದ್ವಸ್ಥಿ ಇದೆಯಲ್ಲ, ಯಾವುದು ಎರಡು ಬೆನ್ನೆಲುಬನ್ನು ಒಟ್ಟಿಗೆ ಸೇರಿಸುವಂಥದ್ದು, ಒಟ್ಟಿಗೆ ಅದನ್ನು ಇಡುವಂಥದ್ದು, ಅದಕ್ಕೆ ಶಾಕ್ ಅಬ್ಸಾರ್ಬನ್ನು ಕೆಲಸ ಮಾಡುವಂಥದ್ದು, ಕುಷನ್ನಾಗಿ, ಅದು ಡ್ರೈ ಆಗ್ತದೆ. ಇದು ಆ, ಇದೆಲ್ಲ ಪುಸ್ತಕದಲ್ಲಿ ಇದ್ದಂಥ ವಿಷಯ. ಅದು ಡ್ರೈ ಆಗ್ತದೆ. ಡಿಸ್ಕ್ ಡ್ರೈ ಆದ ಕೂಡಲೇ ಅದೇನಾಗ್ತದೆ, ಅದರ ಅದರ ಆ ಕೆಪಾಸಿಟಿ, ಅದಕ್ಕೊಂದು ಆ ಒಂದು ಕೆಪಾಸಿಟಿ ಉಂಟಲ್ಲ, ಅದನ್ನು ಹಾಗೆ ಸಾಫ್ಟಾಗಿ ಇಟ್ಕೊಳ್ಳುವಂಥದ್ದು, ಅದು ಹೋಗ್ತದೆ. ಅದು ಹೋದ ಕೂಡಲೇ ಅದು ಹೊರಗೆ ಜಾರ್ತದೆ. ಸೊ ಎಲ್ಲಿಂದ ಶುರುವಾಯಿತು? ನಿಮ್ಮ ಒತ್ತಡ ಶುರುವಾಯಿತು. ಒಂದಿನದ ಎ- ಎರಡು ದಿನದ ಒತ್ತಡ ಅಲ್ಲ, ನಿಮಗೆ ಕೆಲವು ಸಮಯದಿಂದ ಇರುವಂತಹ ಒತ್ತಡದಲ್ಲಿ ಅದಕ್ಕೆ ನಿಮ್ಗೆ ಯಾವುದೋ ಒಂದು ಪರಿಹಾರ ಸಿಗುವುದಿಲ್ಲ ಅಂತ ಹೇಳುವಂಥ ಒತ್ತಡಗಳಿರುವಾಗ ನಿಮಗೆ ಸೊಂಟ ನೋವು ಬರುವುದು ಕೂಡ ಜಾಸ್ತಿ.
ಅಂದ್ರೆ ನಾವು ಹೆಚ್ಚಾಗಿ ತಿಳ್ಕೊಂಡಿರುವಂತದ್ದು ಜಾಸ್ತಿ ಬಗ್ಗೆ ಕೆಲಸ ಮಾಡಿದ್ರೆ ಸೊಂಟ ನೋವು ಬರ್ತದೆ ಅಲ್ಲ, ಮಾನಸಿಕವಾಗಿ ನಾವು ಡಿಸ್ಟರ್ಬ್ ಆದ್ರೆ ಕೂಡ
ಅಲ್ಲ. ಹ್ಞೂ ಹೌದು, ನೀವು ಕೆಲಸ ಮಾಡಿದರೆ ಆ್ಯಕ್ಚುಲಿ ಸೊಂಟ ನೋವು ಬರುವುದಿಲ್ಲ.
ಬರುದಿಲ್ಲ. ಹ್ಮ್ ಹ್ಮ್ ಹ್ಮ್
ನಾವು ಜಾಸ್ತಿ ಜಾಸ್ತಿ ಕೆಲಸ ಮಾಡಬೇಕು, ನಾವು ನಡಿಬೇಕು. ನಾವೀಗ ಮಾಡ್ತಿರೋದು ಏನಂದರೆ, ನಾವು ಸರಿ ತಿಂತೇವೆ ಮತ್ತು ಸ್ವಲ್ಪ ವೆಯ್ಟ್ ಕಡಿಮೆ ಜಾಗಿಂಗ್ ಮಾಡ್ತೇವೆ, ನಡಿತೇವೆ, ಏನಾದರೂ ಮಾಡ್ತಿರ್ತೇವೆ, ವಾಕಿಂಗ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಮೊದಲಿನವ್ರು ಹಾಗಲ್ಲ, ಅವರು ತಿಂತಾ ಇದ್ರು, ಅದಕ್ಕೆ ಸರಿಯಾಗಿ ಕೆಲಸ ಮಾಡ್ತಿದ್ರು.
ಹ್ಮ್ ಹ್ಮ್
ಹಾಗಾಗಿ ಈಗ ನಾವು ನಲ್ವತ್ತೈವತ್ತಾಗುವ ನೋಡಿ ಎಲ್ಲರದ್ದು ಹೊಟ್ಟೆ ಸ್ವಲ್ಪ ದೊಡ್ಡದಾಗ್ತಾ ಬರ್ತದೆ.
ಮೊದ್ಲಿನವರು ಅವರ ಜೀವನ ಶೈಲಿಯಲ್ಲೇ ಎಕ್ಸಸೈಸ್ ಇರ್ತಿತ್ತು, ಈಗ ನಾವು ಸಪ್ರೇಟ್ ಆಗಿ ಮಾಡ್ತಿದ್ದ ಮಾಡ್ಬೇಕಾಗ್ತದೆ ಅಂತ.
ಇತ್ತು ಇತ್ತು ಅದರಲ್ಲಿ ಮಾಡುತ್ತಾ ಬೇಕಾಗ್ತದೆ. ಹೌದು.
ಸರ್, ಈಗ ಹೆಚ್ಚಾಗಿ ಡಿಸ್ಕ್ ಸಮಸ್ಯೆಗಿಂತಲೂ ಸೊಂಟ ನೋವಿನ ಸಮಸ್ಯೆನೇ ಜಾಸ್ತಿ ಆಗಿರುವಂತದ್ದು ಅದೇ ಕಾರಣದಿಂದ ಅಂತ.
ಹ್ಞೂ ಹೌದು ಹೌದು, ತುಂಬ ಹೌದು.
ಹ್ಮ್ ಸೊಂಟ ಸೊಂಟ ನೋವು.
ಸೊಂಟ ನೋವು ಇದರಿಂದಾಗಿ ಮೇ ಮುಖ್ಯ ಮುಖ್ಯ ಕಾರಣನೇ ಇದು.
ಹ್ಮ್
ನಮ್ಮ ನಮ್ಮ ಜೀವನ ಶೈಲಿ, ನಮ್ಮ ಮಾನಸಿಕ ಆಹಾರ ಪದ್ಧತಿ, ನಮ್ಮೆಲ್ಲ ಮೊದಲು ನೋಡಿ ಹೆಚ್ಚಿನ ಕಾಯಿಲೆ ಪೇಟೆಗಳಲ್ಲೇ ಜಾಸ್ತಿ.
ಆಹಾರ ಪದ್ಧತಿ. ಹ್ಮ್ ಹ್ಮ್
ಎಲ್ಲವನ್ನು ಬಿಡಿ, ಕೊರೋನಾ ಬಂದದ್ದೆಲ್ಲಿ?
ಪೇಟೆ.
ಕೊರೋನಾ ಕೂಡ ಪೇಟೆಯಲ್ಲಿ. ಈಗ ಹಳ್ಳಿಯಲ್ಲಿ ವೈದ್ಯ ಸೌಲಭ್ಯ ಇಲ್ಲದೆ ಗೊತ್ತಾಗಲಿಲ್ಲ ಅಂತ ಏನಲ್ಲ, ಹಳ್ಳಿಗಳಲ್ಲಿ ಕೊರೋನಾದ ಇನ್ಫೆಕ್ಷನ್ ತುಂಬ ಕಮ್ಮಿ ಇತ್ತು.
ಹ್ಮ್ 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 ಹ್ಮ್
ಅದೇ ಪೇಟೆಗಳಲ್ಲಿ ಕೊರೋನಾ ತುಂಬ ಬಂತು.
ಹ್ಮ್ ಹ್ಮ್
ಯಾವುದೇ ಕಾಯಿಲೆ ಇವತ್ತು ನೋಡಿ, ಅವೆಲ್ಲ ಒಂದು ಜನಸಾಂದ್ರತೆ ಪೇಟೆಯಲ್ಲಿ ಜಾಸ್ತಿ ಇರಲಿಕ್ಕೂ ಸಾಕು, ಆದರೆ ಹಳ್ಳಿಯಲ್ಲಿಯ ಇನ್ಸಿಡೆನ್ಸ್ ಆ ರೋಗದ್ದು
ಹ್ಮ್ ಹ್ಮ್ ಅಂದ್ರೆ ಅವರಲ್ಲಿರುವಂತ ಇಮ್ಯುನಿಟಿ ಜಾಸ್ತಿ ಇದೆ.
ಒಂದು ಇಮ್ಯುನಿಟಿ ಜಾಸ್ತಿ, ಇನ್ನೊಂದು ಅಲ್ಲಿಯ ವಾತಾವರಣ ಬೇರೆ.
ಹ್ಮ್
ಅಲ್ಲಿಯ ವಾತಾವರಣದಲ್ಲಿ ನೋಡಿ, ನಮ್ಮಲ್ಲಿ ಕರ್ಕಶ ಹಾರ್ನ್ ಇರ್ಬೋದು, ಅದಲ್ಲಿಲ್ಲ.
ಹ್ಮ್ ಇಲ್ಲ.
ಹಾರ್ನ್ ಬಂದ ಕೂಡ ನಿಮಗೆ ಟೆನ್ಷನ್, ಒಮ್ಮೆ ಹಾರ್ನ್ ಕೇಳಿ, ಇಲ್ಲದ್ರೆ ಒಮ್ಮೆ ನಿಮಗೆ ಸಡನ್ ಆಗಿ ಮೊಬೈಲ್ ಒಂದು ರಿಂಗ್ ಬರಲಿ, ನಿಮಗೆ ಒಂದು ಸಡನ್ ಟೆನ್ಷನ್ ಆಗ್ತದೆ, ಹೌದಲ್ಲ?
ಹ್ಮ್ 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 ಹ್ಮ್
ಸೊ ಅಂದರೆ ನಮ್ಮಲ್ಲಿ ಇದೆಲ್ಲ ನೆಗೆಟಿವ್ ಇದು.
ಹ್ಮ್
ಇಲ್ಲಿಯ ಗಾಳಿಯ ಒಂದು ಸಾಂದ್ರತೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ತುಂಬ ಜಾಸ್ತಿ ಇರ್ತದೆ, ಅಲ್ಲಿ ಆಕ್ಸಿಜನ್ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್
ನೀವೊಂದು ಹಳ್ಳಿಯಲ್ಲಿ ಒಂದು ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ನಡೀರಿ, ನಿಮಗೆ ಆಯಾಸ ಆಗೋದಿಲ್ಲ.
ಹ್ಮ್ ಹ್ಮ್
ಪೇಟೆಯಲ್ಲಿ ಅರ್ಧ ಫರ್ಲಾಂಗ್ ನಿಮಗೆ ನಡೀಲಿಕ್ಕೆ ಆಗೋದಿಲ್ಲ, ನಿಮಗೆ ತುಂಬ ಆಯಾಸ ಆಗ್ತದೆ, ನಡಿ ಕಿರಿಕಿರಿ ಆಗ್ತದೆ.
ಹ್ಮ್ ಹ್ಮ್ ಕಿರಿಕಿರಿ ಅಂತ. ಹ್ಮ್
ಇಲ್ಲಿ ಹಾಗಾಗಿ ಆ ಸ್ಮೋಕ್ ಇದು.
ಹ್ಮ್
ಮತ್ತು ನೋಡಿ, ಅಲ್ಲಿ ಅಲ್ಲಿಯ ನೇಬರ್ಹುಡ್ಗೆ ಇಲ್ಲಿದ ವ್ಯತ್ಯಾಸ ಉಂಟು. ನೆರೆಹೊರೆ, ಅಲ್ಲಿಯ ನೆರೆಹೊರೆ ಅಂದರೆ ನಾವು ಎಲ್ಲರೂ ನಮ್ಮವರೇ ಅಂತ ಹೇಳುವಂಥ ಒಂದು, ಯಾವುದೇ ಜಾತಿ ಮತ ಇರಲಿ ಅವರೆಲ್ಲ ಒಬ್ಬರಿಗೊಬ್ಬರು ಹೊಂದಿಕೊಂಡು ಬದುಕುವವರು
ಹ್ಮ್ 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 ಒಂದೇ ಊರಿನವರು ಒಂದೇ ಮನೆಯವ್ರ ತರ ಇರ್ತಾರೆ.
ಇರ್ತಾರೆ.
ಹ್ಮ್
ನಮ್ಮಲ್ಲಿ ಪೇಟೆಯಲ್ಲಿ ಹಾಗೆಲ್ಲ, ಒಂದೇ ಫ್ಲ್ಯಾಟ್ನಲ್ಲಿರುವವರು ಹತ್ತು ವರ್ಷ ಇದ್ದವರು ಕೂಡ ಅವರು ಯಾರು ಆಚೆ ಮನೆಯವರು ನಮಗೆ ಗೊತ್ತಿರೋದಿಲ್ಲ.
ಹ್ಮ್ ಗೊತ್ತು ಗೊತ್ತು ಗೊತ್ತಿಲ್ಲ.
ಹಳ್ಳಿಯ ಮನೆ ಯಾವಾಗಲೂ, ನಾವು ಹಳ್ಳಿಯಲ್ಲಿ ಹೇಗೆ ಅಂತ ಹೇಳಿದರೆ, ಹಳ್ಳಿಯಲ್ಲಿ ನಾವು ಮೊದಲು ಹಳ್ಳಿಯಲ್ಲಿ ಇದ್ದವನಾದ ಕಾರಣ ಫ್ರಂಟ್ ಎದುರಿನ ನಾವು ಬಾಗಿಲು ಓಪನ್ ಇಡಬೇಕು, ಕ್ಲೋಸ್ ಮಾಡಲಿಕ್ಕಿಲ್ಲ.
ಹ್ಮ್ ಬಾಗಿಲು. ಹ್ಮ್ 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 ಹ್ಮ್
ಪೇಟೆಯಲ್ಲಿ ಏನು ಹೇಳ್ತಾರೆ ಅಂತೇಳಿ ಎದುರಿನ ಬಾಗಿಲು ಕ್ಲೋಸೇ ಇಡಬೇಕು, ಓಪನ್ ಮಾಡಲಿಕ್ಕಿಲ್ಲ.
ಕ್ಲೋಸ್ಡ್ ಮಾಡ್ಲಿಕ್ಕಿಲ್ಲ.
ನೋಡಿ, ಇದು ಬಾಗಿಲೆಲ್ಲ ಕ್ಲೋಸ್ ಮಾಡೋದು, ನಾವು ಮನಸ್ಸು ಕ್ಲೋಸ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಸೊ ಯಾವಾಗ ನಾವು ಹೀಗೆ ಬಂದ್ ಮಾಡ್ತೇವ, ನಾವೆಲ್ಲವನ್ನು ಬಂದ್ ಮಾಡಿ ನಾವು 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 ಅಂತ ಹೇಳ್ತೇವ, ನಾನು ಮಾತ್ರ.
ಹ್ಮ್
ಅದಕ್ಕೆ ಅದು ಐ ಅಂತ ಹೇಳಿದರೆ ಡಾಕ್ಟರ್ ಬಿ ಎಂ ಹೆಗ್ಡೆ ಹೇಳಿದಾಗ ಐ ಅಂತ ಹೇಳಿದರೆ ಇಲ್ನೆಸ್, ವಿ ವಿ ಅಂತ ನಾವು ಯಾವಾಗ ಹೇಳ್ತೇವೆ ಅದು ವೆಲ್ನೆಸ್ ಅಂತೇಳಿ.
ಹ್ಮ್ ವೆಲ್ನೆಸ್.
ಹಾಗೆ ಹಾಗಾಗಿ ನಾವು ಎಲ್ಲ ರೋಗಗಳು ನಮಗೆ ಪೇಟೆಗಳಲ್ಲಿ ನಾವು ಜಾಸ್ತಿ ಕಾಣ್ತೇವೆ.
ಹ್ಮ್ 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 ಹ್ಮ್
ಇದು ಕೂಡ ಹಾಗೆ ಸೊಂಟ ನೋವುಗಳು ಇದೆಲ್ಲ, ಯಾಕೆ ನಮ್ಮ ಜೀವನ ಆ ರೀತಿಯಲ್ಲಿ ಆಗಿ ಹೋಗಿದೆ.
ಹ್ಮ್ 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 ಓಕೆ. ಈಗ ಈ ತೊಂದ ಈ ರೀತಿಯಾದಂತಹ ತೊಂದರೆಗೊಳಗಾದಂತ ವ್ಯಕ್ತಿಗಳು ಯಾವ ರೀತಿ ಇದ್ ಮಾಡ್ಬೇಕು, ಪರಿಹಾರ ಕಂಡುಕೊಳ್ಬೇಕು, ಏನ್ ಮಾಡ್ಬೇಕು ಅಂತ?
ಸರಿ, ನಮ್ಮ ಮೊದಲಿನ ಒಂದು ಆ ಡಿಸ್ಕಷನಲ್ಲೇ ಸ್ವಲ್ಪ ಮಟ್ಟಿಗೆ ಅದಕ್ಕೊಂದು ಪರಿಹಾರದ ಬಗ್ಗೆ ಸೂಚ್ಯವಾಗಿ ಇದೆ.
ಹ್ಮ್
ಒಂದು, ನಮ್ಮ ಚಟುವಟಿಕೆಗಳನ್ನು ನಾವು ಸ್ವಲ್ಪ ಮಟ್ಟಿಗೆ ಇನ್ನೂ ಚೆನ್ನ, ಅಂದರೆ ನಾವು ಸಾಧಾರಣ ಮಟ್ಟಿಗೆ ಸಾಧಾರಣವಾಗಿ ಬದುಕಲಿಕ್ಕೆ ಕಲಿಬೇಕು. ಒಂದು ಸ್ವಲ್ಪ ಮಟ್ಟಿಗೆ ನಮ್ಮ ಚಲನೆಗಳು, ನಾವು ನಾವು ಮೊದಲೇ ಹೇಗೆ ಬದುಕ್ತಿದ್ದೆವು ಆ ರೀತಿಯ ಬದು ಬದುಕನ್ನು ಬದುಕಲಿಕ್ಕೆ ನಾವು ಕಲಿಬೇಕು.
ಹ್ಮ್ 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 ಹ್ಮ್
ಇನ್ನೊಂದು ನೋಡಿ, ನಾವು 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 ಹೇಳಿದೆವು ನಿಲ್ಲೋದು ನಮಗೆ ಭಾರಿ ದೊಡ್ಡೊಂದು ಶಾಪ. ಮನುಷ್ಯನಿಗೆ ನಿಲ್ಲೋದೊಂದು ಶಾಪವಾಗಿ ಹೋಗಿದೆ.
ಹ್ಮ್ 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 ಹ್ಮ್
ಬೇಕಾದಾಗ ಮಾತ್ರ ನಿಲ್ತಾ ಇಲ್ಲ, ನಾವು ಯಾವ ಟೈಮಲ್ಲಿಗೆ ನಿಲ್ತಾ ಇದ್ದೇವೆ. ಅಡಿಗೆ ಕೋಣೆ, ಅದಕ್ಕೆ ಈಗಿನ ಹೆಚ್ಚಿನ ಯಾರು ಬರುವವರೆಲ್ಲ ಹೇಳ್ತಾರೆ ಅವರಿಗೆ ಬೆಳಿಗ್ಗೆ ಈಗ ಲೇಡೀಸ್ ಆದರೆ ಬೆಳಿಗ್ಗೆ ಅವರ ಒಂದು ಅಡಿಗೆ ಕೋಣೆಗೆ ಹೋದರೆ ಅವರು ಹೊರಗೆ ಬರೋದು ಹನ್ನೆರಡು ಗಂಟೆ ಒಂದು ಗಂಟೆ ಟೈಮಿಗೆ.
ಅಂದ್ರೆ
ಸೊ ಇಷ್ಟು ಹೊತ್ತು ನೀವು ನಿಂತರೆ ನಿಮಗೆ ಸೊಂಟ ನೋವು ಬಂದೇ ಬರ್ತದೆ.
ಹ್ಮ್
ಸೊ ನಾವು ನೋಡಿ, ನಿಜವಾಗ್ಲೂ ಸೊಂಟಕ್ಕೆ ಬೇಕಾದ ಒಂದು ಅತ್ಯಂತ ಸೂಕ್ತವಾದಂಥ ಒಂದು ಪೊಸಿಷನ್ ಅಂತ ಹೇಳಿದರೆ ಕೂತ್ಕೊಳ್ಳೋದು. ಯಾವುದು ಕೂತ್ಕೊಳ್ಳೋದು? ಕೊಕ್ಕರ ಕೂತ್ಕೊಳ್ಳೋದು. ಮೊದಲು ಕೊಕ್ಕರೆ ಕೂತ್ಕೊಳ್ತಿದ್ರಲ್ವ, ಅಂದರೆ ನೀವು ಮಕ್ಕಳನ್ನು ನೋಡಿರ್ಬೋದು, ಅವ್ರು ಯಾವಾಗಲೂ ಕೂತ್ಕೊಳ್ಳೋದು ಅಂದರೆ ಅದು ನಮ್ಮ ಸ್ವಾಭಾವಿಕವಾಗಿ ಬಂದಿರುವಂಥ ಒಂದು ಪೊಸಿಷನ್ ಅಂತ ಹೇಳಿ ಕೊಕ್ಕರ ಕಾಲಿನಲ್ಲಿ ಕೂತ್ಕೊಳ್ಳೋದು.
ಹ್ಮ್ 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 ಹಾ, ಇಂಡಿಯನ್ ಟಾಯ್ಲೆಟ್.
ನಮ್ಮ ಇಂಡಿಯನ್ ಟಾಯ್ಲೆಟ್ನಲ್ಲಿ ಕೂತ್ಕೊಳ್ಳುವ ಟೈಪ್.
ಹಾ.
ಅದಕ್ಕೆ ಇಂಡಿಯನ್ ಟಾಯ್ಲೆಟ್ ಇರೋದು. ಇಂಡಿಯನ್ ಟಾಯ್ಲೆಟ್ನಷ್ಟು ಒಳ್ಳೆ ಟಾಯ್ಲೆಟ್ ಬೇರೆ ಇಲ್ಲ ಆ್ಯಕ್ಚುಲಿ ನಮಗೆಲ್ಲದಕ್ಕೂ.
ಹ್ಮ್ ಈಗ ಅದೆಲ್ಲ ಕಾಣ್ಲಿಕ್ಕಿಲ್ಲ.
ಈಗ ಅದಿಲ್ಲ, ಕಾಣಲಿಕ್ಕೆ ಇಲ್ಲ. ನಮ್ಮ ಕನ್ವೀನಿಯನ್ಸ್ ನಾವು ಚೇಂಜ್ ಮಾಡಿದ್ದೇವೆ. ಬಟ್ ಇಂಡಿಯನ್ ಟಾಯ್ಲೆಟ್ ಅಂದರೆ ಅದರಲ್ಲಿ ಹರ್ನಿಯ ಕೂಡ ಬರೋದಿಲ್ಲ, ಮಸಲ್, ಹೊಟ್ಟೆಯ ಮಸಲ್ಗೆ ಒಳ್ಳೆಯದು, ಇದು ಕೂಡ ಉಂಟು ಇಂಡಿಯನ್ ಟಾಯ್ಲೆಟ್.
ಹ್ಮ್ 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 ಹ್ಮ್
ಹಾಗೆ ಕೊಕ್ಕರ ಕಾಲಿನಲ್ಲಿ ಕೂತ್ಕೊಳ್ಳೋದು ನಮ್ಮ ಸ್ವಾಭಾವಿಕವಾದಂಥ ಕೂತ್ಕೊಳ್ಳೋ ಕ್ರಮ.
ಹ್ಮ್
ಈಗ ಯಾರಿಗೆಲ್ಲ ಡಿಸ್ಕಿದ ತೊಂದರೆ ಉಂಟು ನಾವು ಅವ್ರಿಗೆ ಹೇಳೋದು ನೀವು ಕೊಕ್ಕರ ಕೂತ್ಕೊಳ್ಳಿ ಅಂತಲೇ ಹೇಳೋದು.
ಹ್ಮ್
ಅದು ಅದರ ಒಂದು ಒಳ್ಳೆಯ ಒಂದು ಗುಣ.
ಹ್ಮ್ ಹ್ಮ್
ಮತ್ತು ಇನ್ನೇನು ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ಮಟ್ಟಿಗೆ ಅವರಿಗೆ ಎಕ್ಸಸೈಸ್ ಮಾಡಬೇಕು. ಅಂದರೆ ನಮಗೆ ನಮ್ಮ ಸೊಂಟದ ಈ ಮಸಲ್ಗಳನ್ನೆಲ್ಲ ಸ್ವಲ್ಪ ಸ್ಟ್ರಾಂಗ್ ಮಾಡೋದು ಭಾರಿ ಅಗತ್ಯ.
ಹ್ಮ್ ಹ್ಮ್
ಅದು ಸ್ಟ್ರಾಂಗ್ ಮಾಡೋದು ಹೇಗೆ ಅಂತ ಹೇಳಿದರೆ ಕೆಲವು ಚಟುವಟಿಕೆಗಳು, ಕೆಲವು ಬಗೆಯ ಎಕ್ಸಸೈಸ್ಗಳನ್ನು ಅದೀಗ ನಿಮಗೆ ಯೂಟ್ಯೂಬ್ಗೆ ಹೋಗಿ ಬೇಕಿದ್ರೆ ನೋಡಿದರೆ ಬೇಕಾದಷ್ಟು ಅದಕ್ಕೆ ಬೇಕಾದಂಥ ಪ್ರಾತ್ಯಕ್ಷಿಕೆಗಳು ಸಿಗ್ತದೆ, ಅದನ್ನು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕೆಲವು ಭಾರಿ ಸಿಂಪಲ್ ಎಕ್ಸಸೈಸಸ್ ಉಂಟು.
ಹ್ಮ್
ಇದನ್ನು ದಿನಾ ಮಾಡ್ತಾ ಇದ್ದರೆ ಕೆಲವೊಮ್ಮೆ ಅವರಿಗೆ ಔಷಧಿಯ ಅವಶ್ಯಕತೆ ಕೂಡ ತುಂಬ ಕಡಿಮೆಯಾಗಿ ಕಾಣ್ತದೆ.
ಹ್ಮ್
ಆದರೆ ಯಾರು ಕೂಡ ನೋವು ಅಂತ ಹೇಳಿಕೊಂಡು ಸಯಾಟಿಕದಂತಹ ನೋವುಗಳು ಭಾರಿ ಭಾರಿ ತೀಕ್ಷ್ಣ ನೋವುಗಳು.
ಹ್ಮ್
ಸಯಾಟಿಕ ನಾವು ಸೊಂಟದಿಂದ ಶುರುವಾದರೆ ಕಾಲಿನ ಕೊನೆಯವರೆಗೆ ಇರ್ತವೆ. ಅದಕ್ಕೆ ಪ್ರೆಷರ್ ಬಿದ್ದರೆ ಅದರ ನೋವು ಅಂತ ಹೇಳಿದರೆ ಅದು ಕಾಲಿನ ಹಿಂಭಾಗದಿಂದ ಹೋಗುವಂಥ ನೋವು. ನೋಡಿ, ಇದರ ಲಕ್ಷಣ ಎಲ್ಲ ಹಾಗೆ ಸೊಂಟ ನೋವು, ಹೆಚ್ಚಾಗಿ ಸೊಂಟ ನೋವು ಸೊಂಟ ನೋವು ಅಂತ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಕೂತ್ಕ ಕೂತಾಗ, ನಿಲ್ಲುವಾಗ, ಬೆಳಿಗ್ಗೆ ಎದ್ದು ನಡೆಯುವಾಗ, ಫಸ್ಟಿಗೆ ಎದ್ದು ನಡೀಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ನಡೆದ ಮೇಲೆ ಮತ್ತೆ ಸ್ವಲ್ಪ ಸರಿಯಾಗಿ ನಡೀತಾರೆ.
ಹ್ಮ್ ಹೌದು.
ಇಲ್ಲ ಅವರು ಸ್ವಲ್ಪ ಏನಾದರೂ ಭಾರ ಎತ್ತುವಾಗ, ಕೆಲವು ಅರ್ಜೆಂಟಲ್ಲಿ ಭಾರ ಎತ್ತಾರೆ, ಅವರಿಗೆ ಸಡನ್ನಾಗಿ ಹಿಡ್ಕೊಂಡಾಗೆ ಆಗ್ತದೆ. ನಾಲ್ಕೈದು ಸಲ ಹಾಗೆ ಸಡನ್ ಹಿಡ್ಕೊಳ್ತೇವೆ ಅಂತ ಹೇಳಿದರೆ ಅವರಿಗೆ ಎಂಥದೋ ಒಂದು ಪ್ರಾಬ್ಲಮ್ ಉಂಟು ಅಂತ ಹೇಳಿ ಲೆಕ್ಕ. ಸೊ ಇವರು ಇವರಿಗೆಲ್ಲ ಇಂಥ ನೋವುಗಳು ಅವ್ರದ್ದು ಮೇನ್ ಕಂಪ್ಲೇಂಟ್.
ಹ್ಮ್
ಮತ್ತು ಹಿಂಬದಿಯಿಂದ, ಸೊಂಟದಿಂದ ಹಿಂಬದಿಯಿಂದ ಕಾಲಿನ ಹಿಂಬದಿಯಾಗಿ ಕೆಳಗಿನವರೆಗೆ ಹೋಗುವಂಥ ನೋವೇ ಸಯಾಟಿಕ ಪೇನ್.
ಹ್ಮ್
ಈ ಇದೆಲ್ಲ ಜೋರಾಗ್ತಾ ಹೋಗ್ತದೆ. ಸೊ ಅವರಿಗೆ ಅದನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಅಂತೇಳಿ ಯಾವಾಗಲೂ ನೋವಿನ ಮಾತ್ರೆ ತಿನ್ಬೋದಾ? ಆಗೋದಿಲ್ಲ.
ಹ್ಮ್
ನೋವಿನ ಮಾತ್ರೆಯನ್ನು ನಿಮಗೆ ಒಂದು ಜೋರಿರುವಾಗ ಒಮ್ಮೆ ತಗೊಳ್ಬೋದು ಅಂತ ಅಲ್ಲದೆ ಅದರ ರೆಕಮೆಂಡೇಶನ್ ನಿಮಗೆ ಒಂದು ಒಂದು ವಾರ ನೀವು ಕಂಟಿನ್ಯೂ ತಗೊಂಡ್ರೆ, ನಮ್ಮ ವೈದ್ಯ ಮಿತ್ರ ಹೇಳ್ತಾ ಇದ್ರು, ಕಿಡ್ನಿಗೆ ಬೇಕಾದಂಥ ತೊಂದರೆಗಳು ಬರುವ ಸಾಧ್ಯತೆ ಜಾಸ್ತಿ.
ಹ್ಮ್ ಹ್ಮ್ ಸಾಧ್ಯ.
ಹಾಗಾಗಿ ಯಾರು ಕೂಡ ನೋವಿನ ಮಾತ್ರೆಯನ್ನು ನಂಬಿಕೊಂಡು ಬದುಕಲಿಕ್ಕೆ ಆಗೋದಿಲ್ಲ.
ಅಂದ್ರೆ ಹೆಚ್ಚಿನವರು ಮನೆ ಮದ್ದುಗಳನ್ನ ಮಾಡುವಂಥದ್ದು, ಕಷಾಯಗಳನ್ನ ಮಾಡುವಂಥದ್ದು, ಅಥವಾ ಈ ಪೇನ್ ಕಿಲ್ಲರ್ ಅನ್ನ ತಕೊಂಡ್ರೆ ಕ- ಒಂದ್ಸಲಕ್ಕೆ ಕಡಿಮೆ ಆಗ್ತದೆ ಅನ್ನುವಂಥದ್ದು.
ಹೌದು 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 ಒಮ್ಮೆಗೆ ಹೌದು. ಈಗ ಪೇನ್ ಕಿಲ್ಲರ್ನಲ್ಲಿ ಆಧರಿಸಿ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಕಷಾಯಗಳು ಕೆಲವೊಮ್ಮೆ ಆಗಿರಲಿಕ್ಕೂ ಸಾಕು, ಅದು ಕೆಲವು ಅದಕ್ಕೆ ಸೂಟೇಬಲ್ ಆಗಿರುವಂಥದ್ದು.
ಹ್ಮ್ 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 ಹ್ಮ್
ಮತ್ತು ಇದಕ್ಕೆ ನಾನು ನೋಡಿದ ಮಟ್ಟಿಗೆ ನಮ್ಮ ಹೋಮಿಯೋಪತಿಯಲ್ಲಿ ಅದ್ಭುತವಾದಂಥ ಔಷಧಿಗಳಿವೆ. ಈ ಇದರ ಔಷಧಿಯ ಅಂದರೆ ನೋಡಿ, ಇವನ್ನು ನಾವು ಯಾವತ್ತಿಗೂ ತಾತ್ಕಾಲಿಕವಾಗಿ ಶಮನ ಮಾಡಲಿಕ್ಕೆ ನಾವು ಹೋಗಲಿಕ್ಕೆ ಆಗೋದಿಲ್ಲ.
ಹ್ಮ್
ಇವತ್ತಿಗೊಮ್ಮೆ ಸರಿಯಾಗಲಿ, ನಾಳೆ ಆಗೋದಿಲ್ಲ.
ಹ್ಮ್ ಹ್ಮ್
ಅಂದರೆ ಕಡಿಮೆ ಅಂತ ಹೇಳಿದರೆ ಅದು ಪರ್ಮನೆಂಟಾಗಿ ಕಡಿಮೆ ಆಗಬೇಕು, ಶಾಶ್ವತ ಕಡಿಮೆ ಆಗಬೇಕು.
ಹ್ಮ್
ಅಂದರೆ ಹೆಚ್ಚಿನ ಇವರೆಲ್ಲ ಆ್ಯಕ್ಟಿವ್ ಆಗಿರುವಂಥವ್ರು, ಇವರೆಲ್ಲ ಪ್ರಾಯ ಆಗಿ ಇದು ಬಂದದ್ದು ಅಂತ ಹೇಳಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡಿ, ಈಗ ನಮ್ಮ ಜೀವನದಲ್ಲಿ ಬಹುದೊಡ್ಡ ವಿದ್ಯಮಾನ ಇನ್ನೊಂದು ನಡೆಯಿತು.
ಹ್ಮ್
ನಮಗೆ ಇವತ್ತು ನಾವು ಬದುಕುವ ಜೀವಿತ ಅವಧಿ ತುಂಬ ಬ ಜಾಸ್ತಿ ಆಗಿದೆ.
ಹ್ಮ್
ಎಂಬತ್ತು ಪರ್ಸೆಂಟ್ ಜನ ಈಗ ಎಪ್ಪತ್ತು ವರ್ಷಕ್ಕಿಂತ ಜಾಸ್ತಿ ಬದುಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೊದಲು ಇಷ್ಟು ಬದುಕ್ತಾ ಇರಲಿಲ್ಲ.
ಹ್ಮ್
ನಮ್ಮ ಸ್ವಾತಂತ್ರ್ಯ ಸಿಗುವ ಸಮಯದಲ್ಲಿ ಮೂವತ್ತೈದರಿಂದ ನಲವತ್ತು ವರ್ಷ ನಾವು ಬದುಕು ಬದುಕ್ತಾ ಇದ್ದದ್ದು ಜೀವಿತಾವಧಿ ಒಬ್ಬನದ್ದು ಅಷ್ಟೇ.
ಹ್ಮ್ ಜೀವಿತಾವಧಿ. ಹ್ಮ್ ಹ್ಮ್ ಹ್ಮ್
ಈಗ ನಾವು ಬದುಕ್ತಾ ಇರೋದು ಎಪ್ಪತ್ತು ವರ್ಷಕ್ಕಿಂತ ಜಾಸ್ತಿ, ಎಂಬತ್ತು ಪರ್ಸೆಂಟ್ ಜನ ಎಪ್ಪತ್ತು ವರ್ಷ ಜಾಸ್ತಿ ಬದುಕ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಬದುಕಿದ್ರೆ ಮಾತ್ರ ಸಾಕಾಗೋದಿಲ್ಲ, ಅವರು ಒಳ್ಳೆಯದಾಗಿ ಚೆನ್ನಾಗಿ ಬದುಕಬೇಕು.
ಹ್ಮ್
ಅವರು ಮೂವತ್ತು ಇಪ್ಪತ್ತು ಮೂವತ್ತು ಟ್ಯಾಬ್ಲೆಟ್ ಇಟ್ಕೊಂಡು ಬದುಕಬಾರ್ದು, ಅದು ಒಳ್ಳೆಯ ಜೀವನ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಆದಷ್ಟು ಈ ಔಷಧಿಗೆ ಜೋತು ಬಿದ್ದು ಬದುಕುವಂಥ ಬದುಕು ನಮಗೆ ಒಳ್ಳೆಯದಲ್ಲ.
ಹ್ಮ್
ಹೋಮಿಯೋಪತಿಯಲ್ಲಿ ನೀವು ಏನಾಗ್ತದೆ ಅಂತ ಹೇಳಿದರೆ, ನೀವು ಇದನ್ನು ತಗೊಳ್ತಾ ಇದ್ದ ಹಾಗೆ ಒಂದು ಸೊಂಟ ನೋವನ್ನು ನಾವು ಮತ್ತೆ ಬಾರದ ಹಾಗೆ ಕಡಿಮೆ ಮಾಡಲಿಕ್ಕೆ ಆಗ್ತದೆ, ಪರ್ಮನೆಂಟ್ ಆಗಿ.
ಹ್ಮ್ ಪರ್ಮನೆಂಟ್ ಆಗಿ ಹ್ಮ್ ಹ್ಮ್ ಹ್ಮ್
ಅದು ಈಗ ಉದಾಹರಣೆಗೆ ನಾವೀಗ ಈ ಡಿಸ್ಕಿನ ತೊಂದರೆ ಬಂದವರಿಗೆ ನಾವು ಸುರುವಿಗೆ ನಿಮಗೆ ಒಂದು ಇನ್ಸ್ಟ್ರಕ್ಷನ್ ಸಿಗೋದು ಅಂತಂದರೆ ಬೆಡ್ ರೆಸ್ಟ್ ಮಾಡಿ.
ಹ್ಮ್
ಆ್ಯಕ್ಚುಲಿ ನಿಜವಾಗಿ ನೋಡಬೇಕಿದ್ರೆ ಬೆಡ್ ರೆಸ್ಟ್ಗಿಂತ ನೀವು ಹೋಗಬಾರ್ದು.
ಹ್ಮ್
ನೀವು ಎಷ್ಟು ಜಾಸ್ತಿ ಬೆಡ್ ರೆಸ್ಟ್ ಮಾಡ್ತೀರಾ ಇವತ್ತಿಗೆ ಒಳ್ಳೆಯದಾಗ್ತದೆ, ನಾಳೆಗೆ ಒಳ್ಳೆಯದಾಗ್ತದೆ, ಆದರೆ ಮೂರನೇ ದಿವಸಕ್ಕೆ ಅದು ಒಳ್ಳೆಯದಲ್ಲ.
ಹ್ಮ್
ನೀವು ಎಷ್ಟು ಮಲಗಿಕೊಂಡಿರ್ತೀರಿ ಅಷ್ಟು ನಿಮ್ಮ ಬೆನ್ನಿನ ಮಸಲು ಇನ್ನೂ ಕೂಡ ವೀಕ್ ಆಗ್ತದೆ, ಇನ್ನೂ ಅದು ಕೂಡ ಇನ್ನೂ ಅದಕ್ಕೆ ಉದಾಸೀನ ಜಾಸ್ತಿ ಆಗ್ತದೆ.
ಜಾಸ್ತಿ.
ಅದು ನೋಡ್ತೇವೆ, ಓಕೆ ನಾನು ನನ್ನ ಅವಶ್ಯಕತೆ ಇಲ್ಲ ಇವರಿಗೆ, ರೆಸ್ಟ್ ಮಾಡ್ತೇನೆ.
ಹ್ಮ್ ಹ್ಮ್ ರೆಸ್ಟ್ ಮಾಡ್ತಿದ್ದಾರೆ.
ಅದು ಎಷ್ಟು ರೆಸ್ಟ್ ಮಾಡ್ತೀರಿ ಆಮೇಲೆ ನಿಮಗೆ ಎದ್ದು ನಡೆಯುವಾಗ ನಿಮಗೆ ಅಷ್ಟು ಕಷ್ಟ ಆಗ್ತದೆ.
ಅಷ್ಟೇ.
ಇಲ್ಲ ಇನ್ನೊಂದು ಸಜೆಷನ್ ಕೊಡ್ತೇವೆ, ಅದಂತ ಹೇಳಿದ್ರೆ ನೀವು ವೇಸ್ಟಿಗೆ ಒಂದು ಬೆಲ್ಟಿನಾಗೆ ಕಟ್ಟಿಕೊಂಡು ನೀವು ಮಾಡಿ ಅಂತೇಳಿ.
ಹ್ಮ್
ನೋಡಿ, ಇದು ಖಾಲಿ ಕೆಲಸ ಮಾಡುವಾಗ ಮಾತ್ರ ಉಪಯೋಗ ಮಾಡಿ, ಯಾಕಂದರೆ ಅದನ್ನು ಕೂಡ ನಂಬಿ ನೋಡಿ, ಯಾವುದೇ ಔಟ್ಸೈಡಿನ ಇದನ್ನು ನಂಬಿ ನಂಬಿಕೆ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಅದಕ್ಕೆ ಡಿಪೆಂಡ್ ಆಗ್ಬಾರ್ದು.
ಅದಕ್ಕೆ ಡಿಪೆಂಡ್ ಆಯಿತು ಅಂತ ಹೇಳಿ ಆದರೆ ವಾಪಸ್ ನಮ್ಮ ಅದೇ ಮಸಲಿಗೆ ಉದಾಸೀನ ಶುರುವಾಗ್ತದೆ.
ಹ್ಮ್ ಹ್ಮ್
ಅದೇನು ಮಾಡ್ತೀವಿ, ಓಕೆ ಬೆಲ್ಟ್ ಹೇಗುಂಟಲ್ಲ ಇನ್ನು ನಾನು ಯಾಕೆ, ಹಾಗೆ ಆಮೇಲೆ ನೀವು ಬೆಲ್ಟ್ ಇಲ್ಲದೆ ನಿಲ್ಲುವಾಗ ನೀವು ನಡುಗಲಿಕ್ಕೆ ಶುರುವಾಗ್ತೀರಿ, ಚಿಕ್ಕ ಒಂದು ನಡುಕ ಬರ್ತದೆ.
ಹ್ಮ್
ಸೊ ನಿಮಗೆ ಮ ಹಾಗೆ ಬೆಲ್ಟ್ ಯಾವಾಗ ಯೂಸ್ ಮಾಡಬೇಕು, ಏನೋ ಕೆಲಸ ಮಾಡುವಾಗ ಒಳ್ಳೆ ನೋವು ಇರುವಾಗ ಕೆಲಸ ಮಾಡುವಾಗ ಯೂಸ್ ಮಾಡಿ, ಮತ್ತೆ ತೆಗೆದಿಡಿ.
ಹ್ಮ್ ಹ್ಮ್ ಹಾಕ್ಬಾರ್ದು.
ಬೆಲ್ಟ್ ಇಪ್ಪತ್ನಾಲ್ಕು ಗಂಟೆ ಹಾಕ್ಲಿಕ್ಕೆ ಇರುವಂಥದ್ದಲ್ಲ.
ಹ್ಮ್
ಸೊ ಇದೆಲ್ಲ ಬೆಡ್ ರೆಸ್ಟು ಅದಕ್ಕೆ ಪರಿಹಾರ ಅಲ್ಲ, ಬೆಲ್ಟ್ ಅದಕ್ಕೆ ಪರಿಹಾರ ಅಲ್ಲ.
ಹ್ಮ್
ಅದರ ಬದಲು ಸಾಮಾನ್ಯ ಚಿಕ್ಕ ಫಸ್ಟಿಗೆ ಚಿಕ್ಕ ಚಿಕ್ಕ ಎಕ್ಸಸೈಸ್, ಆಮೇಲೆ ಹೋಮಿಯೋಪತಿ ಔಷಧಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತದೆ.
ಹ್ಮ್
ಇದು ಒಂದು ನೋವನ್ನು ಕಡಿಮೆ ಮಾಡ್ತದೆ. ನೋವು ಕಡಿಮೆ ಆಗಬೇಕಿದ್ರೆ ಏನಾಗಬೇಕು, ಡಿಸ್ಕ್ ಹೊರಗೆ ಬಂದಿದ್ದರೆ ಅದು ಸ್ವಲ್ಪ ಮಟ್ಟಿಗೆ ಆ ಒತ್ತಡ, ನರದ ಮೇಲಿನ ಒತ್ತಡ ಕಡಿಮೆ ಆಗಬೇಕು.
ಹ್ಮ್ ಹ್ಮ್
ಅಲ್ಲಿ ಒಂದು ಎಡಿಮಾ ಸ್ವಲ್ಪ ಊತ ಬರ್ತದೆ, ಆ ಊತವನ್ನು ಕಡಿಮೆ ಮಾಡ್ತದೆ, ಪ್ಲಸ್ ಡಿಸ್ಕನ್ನು ಸ್ವಲ್ಪ ಒಳಗೆ ಹೋಗುವಾಗೆ ಮಾಡ್ತದೆ.
ಹ್ಮ್ ಹ್ಮ್
ನಾವು ನೋಡಿದ ಮಟ್ಟಿಗೆ ಡಿಸ್ಕ್ ಇವತ್ತಿನ ಇವತ್ತು ನಾನು ನೋಡಿದ ಮಟ್ಟಿಗೆ ಒಂದು ಎಂಟು ವರ್ಷದ ಮಗುವಿನಿಂದ ನಾನು ನೋಡಿದ್ದೇನೆ.
ಹ್ಮ್ ಸಮಸ್ಯೆ ಈ ಸಮಸ್ಯೆ ಹ್ಮ್
ಸಮಸ್ಯೆ. ಆ ಸಮಸ್ಯೆ ಆ ಮಗುವಿಗೆ ಬಂದ ಕಾರಣವೇ ಅದು ಟ್ರೈನ್ನ ಮೇಲೆ ಮೂರನೇ ಇದರಿಂದ ಕೆಳಗೆ ಬಿದ್ದದ್ದು, ಬಿದ್ದು ಬಂದದ್ದು.
ಬಿದ್ದು ಹ್ಮ್ ಹ್ಮ್
ಅದು ಯಾವುದೇ ಔಷಧಿ ಆಗದೆ ಕೊನೆಗೆ ಹೋಮಿಯೋಪತಿ ಔಷಧಿಯಲ್ಲೇ ಗುಣ ಆಗಿ ಈಗ ಅಂದರೆ ಅವನು ಸ್ಕೂಲಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ, ಮ್ಯೂಸಿಕ್ ಇದನ್ನು ಪ್ಲೇ ಮಾಡಲಿ, ಅವನು ಮ್ಯೂಸಿಷಿಯನ್ ಆಗಿದ್ದ, ಅದು ಪ್ಲೇ ಮಾಡಲಿಕ್ಕೆ ಆಗ್ತಿರಲಿಲ್ಲ.
ಹ್ಮ್ ಹ್ಮ್
ಈಗ ಅವನು ಎಲ್ಲ ಮಾಡ್ತಾನೆ, ಅವನಿಗೆ ಮದ್ದು ಇಲ್ಲ, ಅವನು ಯಾವತ್ತೇ ನಾವು ಮದ್ದು ಸ್ಟಾಪ್ ಮಾಡಿದ್ವಿ ಅಂದರೆ ಗುಣ ಆಗ್ತದೆ ಅಂತ ಹೇಳುವಂಥ ಬೇಕಾದಷ್ಟು ಜನ ಈಗ ನಮಗೆ ಗುಣ ಮಾಡ್ತೀವಿ.
ಹ್ಮ್ ಹ್ಮ್
ಡಿಸ್ಕ್ ಒಳಗೆ ಹೋಗ್ತದೆ, ನರದ ಮೇಲೆ ಪ್ರೆಷರ್ ಕಡಿಮೆ ಆಗ್ತದೆ, ನಿಮಗೆ ಆ ಸೈಡ್ನ ಮಸಲ್ ಕೂಡ ಸ್ಟ್ರಾಂಗ್ ಆಗ್ತದೆ.
ಹ್ಮ್
ಅಷ್ಟಾಯಿತು ಅಂತ ಹೇಳಿದರೆ ಅವನು ಮತ್ತೆ ಮತ್ತೆ ಮೊದಲನಾಗೆ ಎಲ್ಲ ಕೆಲಸ ಮಾಡ್ಬೋದು, ಎಲ್ಲ ಕೆಲಸ ಎಲ್ಲ ಕೆಲಸ.
ಹ್ಮ್ ಹ್ಮ್
ನಿನ್ನೆ ಇವತ್ತು ಬೆಳಿಗ್ಗೆ ಬಂದವರು ಹೇಳ್ತಾರೆ, ಅವರು ಮೆಕ್ಕ ಮದೀನ ಹೋಗಿ ಬಂದವರು, ಅಲ್ಲಿದ್ದರು ಅಷ್ಟು ಕಿಲೋಮೀಟರ್ಸ್ ಅವರಿಗೆ ಯಾವುದೇ ತೊಂದರೆ ಇಲ್ಲದೆ ಆರಾಮದಲ್ಲಿ ಹೋಗಿ ನಡ್ಕೊಂಡು ಬಂದಿದ್ದಾರೆ.
ಹ್ಮ್ ನಡ್ಕೊಂಡು ಬಂದಿದ್ದಾರೆ. ಹ್ಮ್
ಅಂದರೆ ನೀವು ಇದರ ಉದ್ದೇಶ ಎಷ್ಟು, ನೀವು ಮತ್ತೆ ನಿಮ್ಮ ಸಾಮಾನ್ಯ ಜೀವನಕ್ಕೆ ಮರಳಿಕ್ಕೆ ಆಗುವಂಥ ಚಿಕಿತ್ಸೆಯನ್ನು ಮಾಡಿದರೆ ಮಾತ್ರ ನಾವು ಅದನ್ನು ಯಶಸ್ಸು ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಎಷ್ಟು ಸಮಯ ನೀವು ಅದಿಲ್ಲ, ಮದ್ದು ತಗೊಳ್ಳುವಾಗ ನೋವು ಕಡಿಮೆ ಆಗ್ತದೆ, ಆದರೆ ನಮಗೆ ಮೂವ್ ಮಾಡಲಿಕ್ಕೆ ಆಗೋದಿಲ್ಲ, ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಮಲಗಿದಲ್ಲಿ ಇರಬೇಕಾದ್ರೆ ಅದು ಫೇಲ್ಯೂರ್ ಚಿಕಿತ್ಸೆ, ಅದು ಚಿಕಿತ್ಸೆ ಅಲ್ಲ.
ಒಮ್ಮೆಗೆ ಮಾತ್ರ ಸರಿ ಆಯ್ತು ಅಂತ.
ಹೌದು, ಅದು ಅದು ಚಿಕಿತ್ಸೆ ಅಲ್ಲ. ನಿಮ್ಮನ್ನು ಬೆಡ್ನಲ್ಲಿ ಬಂಧಿಸುವಂಥ ಚಿಕಿತ್ಸೆ ಅದು ಚಿಕಿತ್ಸೆ ಅಲ್ಲ.
ಹ್ಮ್
ಹಾಗಾಗಿ ಚಿಕಿತ್ಸೆ ಯಾವ ರೀತಿಯಲ್ಲಿ ಇರಬೇಕಂದ್ರೆ ನಿಮ್ಮನ್ನು ಮತ್ತೆ ಸಾಮಾನ್ಯ ಜೀವನಕ್ಕೆ ತರಿಸುವಂಥ ಚಿಕಿತ್ಸೆ ಆಗಿರಬೇಕು, ಅದು ಸಾಧ್ಯ ಉಂಟು,
ಅಂದ್ರೆ ಹೋಮಿಯೋಪತಿಯಿಂದ ಸಂಪೂರ್ಣವಾಗಿ ಒಬ್ಬ ವ್ಯಕ್ತಿಯನ್ನು ಗುಣಮುಖ ಮಾಡ್ಬೋದು ಅಂತ.
ಮಾಡ್ಬೋದು. ಇದು ಹಂಡ್ರೆಡ್ ಪರ್ಸೆಂಟ್ ಕೇಸಲ್ಲಿ ಅಂತ ಹೇಳುವುದಿಲ್ಲ ನಾನು, ಎಲ್ಲ ಕೇಸ್ ಅಂತ ಹೇಳಿಲ್ಲ.
ಹ್ಮ್ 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 ಹ್ಮ್
ಬಟ್ ನಾವೀಗ ನಾನೀಗ ನೋಡೋ ಮಟ್ಟಿಗೆ ನನ್ನ ನನ್ನ ಪಿ ಎಚ್ ಡಿಯನ್ನು ಕೂಡ ನಾನು ಮಾಡಿದ್ದು ಇದೇ ಇದೇ ವಿಷಯದಲ್ಲಿ.
ಹ್ಮ್
ಸೊ ನಾನು ಹೇಳೋದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನರಲ್ಲಿ ಅದು ಸಕ್ಸಸ್ಫುಲ್.
ಅಂದ್ರೆ ಎಷ್ಟು ಟೈಮ್ ಬೇಕಾಗ್ತದೆ ಬರ್ಬೋದು ಸರ್?
ಅದು ಕೆಲವೊಮ್ಮೆ ಆರು ತಿಂಗಳಿಂದ ಒಂದು ವರ್ಷ, ಒಂದೂವರೆ ವರ್ಷ ಕೂಡ ಬೇಕಾಗ್ಬೋದು, ಡಿಪೆಂಡ್ ಪೇಷಂಟ್.
ಹ್ಮ್ ಹ್ಮ್ ಅದು ಆ ಪೇಷಂಟ್ ಮೇಲೆ ಡಿಪೆಂಡ್ ಆಗಿರ್ತದೆ, ಅವ್ರು ಯಾವ ರೀತಿ ಅದನ್ನು ತಗೊಳ್ತಾರೆ.
ಹೌದು, ಅದರ ಸಿವಿಯರಿಟಿ ಎಷ್ಟು ನೋಡಿ ಅದರ ಮೇಲೆ ಹಾಗೆ
ಹ್ಮ್ ಹ್ಮ್ ಓಕೆ. ಈಗ ನೀವು ನಿಮ್ಮ ಪ್ರಕಾರ ಇದನ್ನು ತಡೆಗಟ್ಟಬೇಕು ಅಂತ ಹೇಳಿದ್ರೆ ಎಕ್ಸಸೈಸ್ ಮಾಡಬೇಕು ಅಥವಾ ಜೀವನ ಶೈಲಿಯನ್ನ ಬದಲಾಯಿಸೋದೊಂದನೇ ಪರಿಹಾರನ ಅಂತ?
ಬದಲಾಯಿಸಬೇಕು ಹೆಚ್ಚಾಗಿ. ಹೌದು, ನಮ್ಮ ನಾವು ನಮ್ಮ ಈ ಶರೀರ, ಮನಸ್ಸು ಮತ್ತು ಶರೀರ ಎರಡನ್ನು ಕೂಡ ನಾವು ಆರೋಗ್ಯವಂತಾಗಿ ಇಟ್ಕೊಳ್ಬೇಕು.
ಹ್ಮ್ ಹ್ಮ್
ಕೆಟ್ಟ ಯೋಚನೆ ಬಂದ ಕೂಡಲೇ ಅದು ಬಾಡಿಗೆ ಕೂಡ ಕೆಟ್ಟದ್ದಾಗಿ ಪರಿಣಾಮ ಬೀರ್ತದೆ.
ಕೆಟ್ಟದ್ದು ಅಂದ್ರೆ ನಾವು ಮಾನಸಿಕವಾಗಿ ಸಹ ಸ್ಟ್ರಾಂಗ್ ಆಗಿರ್ಬೇಕು, ದೇ ಕೇವಲ ದೈಹಿಕವಾಗಿ ಮಾತ್ರ ಅಲ್ಲ.
ಇರಬೇಕು, ಭಾರಿ ಅಗತ್ಯ. ಇಲ್ಲ ಇಲ್ಲ, ದೈಹಿಕವಾಗಿ ಮಾತ್ರ ಆದರೂ ಸಾಕಾಗೋದಿಲ್ಲ,
ಯಾವುದೇ ದೇಹದ ನೋವಿಗೆ ಮಾನಸಿಕ ಆರೋಗ್ಯ ಕೂಡ ಮುಖ್ಯ ಆಗ್ತದೆ.
ಭಾರಿ ಮುಖ್ಯ. ನೀವು ಮಾನಸಿಕವಾಗಿ ಎಷ್ಟು ಬಲಿಷ್ಠರಾಗಿರ್ತೀರಿ, ನಿಮ್ಮ ದೇಹ ಅಷ್ಟೇ ಬಲಿಷ್ಠ ಆಗಿ ಹೋಗ್ತದೆ, ಅದು ಉಂಟು.
ಹ್ಮ್ ಡಾಕ್ಟರ್, ಈಗ ಕೊನೆಯದಾಗಿ ಈಗಿನ ಒಂದು ಯುವ ಜನತೆಗೆ ನಿಮ್ಮದೊಂದು ಸಂದೇಶ ಅಥವಾ ಕಿವಿ ಮಾತನ್ನು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಹ್ಞೂ
ಈ ಸೊಂಟ ನೋವು ಮತ್ತೆ ಡಿಸ್ಕ್ನ ಸಮಸ್ಯೆ ಇರ್ಬೋದು ಅಥವಾ ಹೋಮಿಯೋಪತಿ ಮೆಡಿಸಿನ್ ಬಗ್ಗೆ ಇರ್ಬೋದು.
ನೋಡಿ, ಒಂದು ಈಗ ಡಿಸ್ಕಿನ ತೊಂದರೆ ಆಗಲಿ, ಸೊಂಟ ನೋವು, ಡಿಸ್ಕ್ ತೊಂದರೆ, ಸಯಾಟಿಕಾ, ಇದರ ಬಗ್ಗೆ ನಾವು ಯಾವತ್ತು ಈ ರೋಗದ ಬಗ್ಗೆ ಹೆಸರು ಕೇಳುವಾಗಲೇ ಕೆಲವೊಮ್ಮೆ ಹೆದರಿಕೆ ಆಗ್ತದೆ.
ಹ್ಮ್ ಹ್ಮ್
ಅದರ ಬಗ್ಗೆ ನಾವು ಎಲ್ಲಿಯೋ ಗೂಗಲಲ್ಲಿ ನಾವು ಹುಡುಕ್ಲಿಕ್ಕೆ ಹೋಗುವಾಗ ಅದಕ್ಕಿಂತಲೂ ಜಾಸ್ತಿ ಹೆದರಿಕೆ ಆಗ್ತದೆ. ನಾವು ಯಾವುದೇ ರೋಗದ ಬಗ್ಗೆ ಹೆದರಬಾರ್ದು.
ಹ್ಮ್
ಆ ರೋಗ ಬಂತು ಅಂತ ಹೇಳಿದರೆ ಅದಕ್ಕೆ ಎಲ್ಲಿಯೋ ಒಂದು ಏನೋ ಕಾರಣ ಉಂಟು, ಆ ಕಾರಣ ಪರಿಹಾರ ಮಾಡಲಿಕ್ಕೆ ಆಗುವಂಥ ಕಾರಣಗಳೇ ಆಗಿರ್ತವೆ.
ಹ್ಮ್ ಹ್ಮ್
ಹಾಗಾಗಿ ಏನಾದರೂ ಬಂದರೆ ಪರಿಹಾರ ಹುಡುಕುವ ಒಂದು ಅತ್ಯುತ್ತಮವಾದ ಪರಿಹಾರ ನಾನು ನಿಮಗೆ ಅವರಿಗೆ ಹೇಳ್ತಾ ಇರೋದು ಹೋಮಿಯೋಪತಿ ಚಿಕಿತ್ಸೆ.
ಹ್ಮ್
ಈ ಹೋಮಿಯೋಪತಿ ಚಿಕಿತ್ಸೆಯ ಒಟ್ಟಿಗೆ ಉತ್ತಮವಾದ, ಏನೋ ನಾವು ಯಾರು ಹೊರಗೆ ತರುವಂತಲ್ಲ, ಉತ್ತಮವಾದ ಒಂದು ಜೀವನ ಶೈಲಿಯನ್ನು ಅಳವಡಿಸಿಕೊಂಡ್ರೆ ಉತ್ತಮವಾದಂಥ ಆಲೋಚನೆ, ಒಳ್ಳೆಯ ಒಂದು ಬದುಕನ್ನು ಬದುಕ್ತಾ ಇದ್ದರೆ ಅವರಿಗೆ ಯಾವ ಕಾಯಿಲೆಯೂ ಬರುವುದಿಲ್ಲ, ಅವರು ಚೆನ್ನಾಗೇ ಇರ್ತಾರೆ.
ಹ್ಮ್ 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 ಹ್ಮ್
ನಾವು ನಮ್ಮ ಹಿರಿಯರನ್ನು ನೋಡಿರ್ಬೋದು, ಅದೇ ರೀತಿಯ ಬದುಕು ನಮ್ಮದು ಆಗ್ತದೆ.
ಹ್ಮ್ ಹ್ಮ್
ಆ ರೀತಿಯಲ್ಲಿ ಹೋದರೆ ನಡೀತದೆ, ಇಲ್ಲದಿದ್ದರೆ ನಾವು ಸ್ವಲ್ಪ ಕಷ್ಟಕ್ಕೆ ಬೀಳ್ತೇವೆ. ಸೊ ನಮ್ಮಲ್ಲಿರಬೇಕಾದಿಷ್ಟೇ, ನಾವೊಂದು ಒಳ್ಳೆಯ ಒಂದು ಪಾಸಿಟಿವ್ ಮೆಂಟಾಲಿಟಿಯನ್ನು ಇಟ್ಕೊಂಡು ಅದು ಈ ಬಗೆಯ ಚಿಕಿತ್ಸೆ, ಈ ಬಗೆಯ ತೊಂದರೆ ಬಂತು ಅಂತ ಹೇಳಿದರೆ ಇದಕ್ಕೆ ಪರಿಹಾರ ಖಂಡಿತವಾಗಿ ಉಂಟು ಅಂತ ಹೇಳುವಂಥ ಒಂದು ಭರವಸೆಯನ್ನು ನಾನು ಇವರಿಗೆ ಕೊಡಲಿಕ್ಕೆ ನನಗೆ ಇಷ್ಟ ಇದೆ.
ಹ್ಮ್ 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 ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಈ ಸೊಂಟ ನೋವು ಮತ್ತು ಡಿಸ್ಕಿನ ಸಮಸ್ಯೆಯ ಬಗ್ಗೆ ಯಾವ ಕಾರಣಕ್ಕಾಗಿ ಬರ್ತದೆ, ಯಾವುದರಿಂದ ಬರ್ತದೆ ಅಥವಾ ಅದಕ್ಕೆ ಪರಿಹಾರ ಏನು, ಅದು ಹೋಮಿಯೋಪತಿಯಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಅನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದ. Thank you.
ನಮಸ್ತೆ.
ನೋಡಿದ್ರಲ್ಲ, ಇದು ಇವತ್ತಿನ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮ. ಮುಂದಿನ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V four news.